ಅವರೊಂದು ಅಡಗುತಾಣಗಳನ್ನು ಧ್ವಂಸ ಮಾಡಿದರು ಮತ್ತು ಅವರು ಎಲ್ಲ ಏರ್ ಸ್ಪೇಸ್ಗಳನ್ನು ಧ್ವಂಸ ಮಾಡಿದರು ನಮ್ಮ ಬ್ರಹ್ಮೋಸ್ತ್ರದಿಂದ.
ಹ್ಞೂ
ಇಷ್ಟಾದ್ರೂ ಕೂಡ ಮತ್ತು ನೀರನ್ನು ಬಂದ್ ಮಾಡಿದ್ರು. ಇಷ್ಟಾದ್ರೂ ಕೂಡ ಮತ್ತು ಒಂದು ಜಾಗತಿಕ ಮಟ್ಟದಲ್ಲಿ ಅಮೇರಿಕದವರು ಬ ಮಾಡಿದರು, ಯಾರು ಗೊತ್ತಿಲ್ಲ. ಅವ್ರೇನು ಮಾಡಿದರು, ಈ ನೀವು ಯುದ್ಧ ನಿಲ್ಲಿಸಲಿಲ್ಲ ಅಂದರೆ ನಾವು ನಿಮಗೆ ಅಣುಬಾಂಬ್ ಹಾಕ್ತೀವಿ ಅಂತ ಒಂದು ಬೆದರಿಕೆ ಹಾಕಿದರು ಪಾಕಿಸ್ತಾನದವರು.
ಹ್ಞೂ ಯಾರು ಸರ್? ಹ್ಞೂ
ಅಣುಬಾಂಬ್ ಹಾಕ್ತೀವಿ ಅಂತ, ಅಣುಬಾಂಬ್ ಹಾಕಿ ಅಣುಬಾಂಬದವ್ರಿಗೆ ನಮಗೆ ಗಿದ್ದಡ್ಕ ಧಮ್ಕಿ ಅಂತಾರೆ ಇಂಡಿಯಾಗ.
ಹ್ಞೂ
ಗಿದ್ದಡ್ಕ ಧಮ್ಕಿ ಅಂದರೆ ಸುಮ್ಮನೆ ಅರಿವಿ ಆಗ್ಬಿಡೋದು, ನಾವು ಹೋಗ್ಬಿಡ್ತೀವಿ ಅಂತೇಳಿ.
ಹ್ಞೂ
ಅವಾಗ ಅದರಲ್ಲಿ ಮಧ್ಯ ಪ್ರದೇಶ ಪ್ರವೇಶ ಮಾಡಿದ ಯಾರು?
ಹ್ಞೂ ಹ್ಞೂ
ಟ್ರಂಪು. ಮಧ್ಯ ಪ್ರವೇಶ ಮಾಡಿ ನಮ್ಮ ಡಿ ಜಿ ಎಮ್ಮು ಅವ್ರ D G M. D G M ಅಂದ್ರೇನು? Director general of military operation ಅಂತ ಇರ್ತಾರೆ.
ಹ್ಞೂ
ನಮ್ಮ ಕಡೆಗೆ ಒಬ್ಬರು ಇರ್ತಾರೆ, ಅವ್ರ ಕಡೆಗೆ ಒಬ್ಬರು. ಇದ್ರ ಟೈಮ್ನಲ್ಲಿ ಅವರು ಅವರು ಮಾತಾಡಬೇಕು.
ಹ್ಞೂ ಹ್ಞೂ
ಇಬ್ಬರು ಮಾತಾಡಿದ ಮೇಲೆ ಯುದ್ಧ ಒಂದು ವಿರಾಮ ಮಾಡಿದರು. ಸೀಸ್ ಫೈರ್ ಅಂತೀವಿ ನಾವು, ಯುದ್ಧ ವಿರಾಮ.
ಹ್ಞೂ
ಆ ಒಂದು ಯುದ್ಧ ವಿರಾಮ ಮಾಡಿದರು. ಯುದ್ಧ ವಿರಾಮ ಮಾಡಿ ಐದು ಗಂಟೆಗೆ ಯುದ್ಧ ವಿರಾಮ ಆಯ್ತು. ಆದ್ರೂ ಕೂಡ ಮತ್ತೆ ಅವ್ರು ಫೈರ್ ಮಾಡೋಕೆ ಶುರು ಮಾಡಿ ಒಂದು ಗಂಟೆ ಎರಡು ಗಂಟೆ ಮತ್ತೆ ಫೈರ್ ಮಾಡ್ಯಾರ ಅವರು.
ಹ್ಞೂ
ಅವರು ಏನಂತಾರಲ್ಲ, ನಾ ನಾಯಿ ಬಾಲ್ ಡೊಂಕ್ ಅಂತಾರಲ್ಲ ಪಾಕಿಸ್ತಾನದವರು, ನೀವು ಎಷ್ಟೇ ಅವ್ರಿಗೆ ಕೊಟ್ಟರು ಮತ್ತೆ ಅದು ಅವರು ಮಾಡೇ ಮಾಡೇ ಮಾಡ್ತಾರೆ, ಮತ್ತೆ ಫೈರ್ ಮಾಡೇ ಮಾಡ್ತಾರೆ ಅವ್ರು.
ಹ್ಞೂ
ಏನ್ರಿ ಇಷ್ಟೆಲ್ಲ ಮಾಡಿದ ಮೇಲೇನು ಕೂಡ ಯುದ್ಧ ವಿರಾಮ ಆಗೈತೆ. ಯುದ್ಧ ವಿರಾಮ ಸಿಂಧೂರ್, ಆಪರೇಷನ್ ಸಿಂಧೂರು ಮುಗ್ದಿಲ್ಲ ಅಷ್ಟಿಗೆ ಅದನ್ನು ತಡೆ ಹಿಡ್ದೈತೆ.
ಹ್ಞೂ
ಮತ್ತೆ ಏನಾದರೂ ಅವರು ಬಾಲ ಬಿಚ್ಚಿದ್ರೆ ಮತ್ತೆ ಅದು ಏನಾಗುತ್ತೋ ಆಗುತ್ತೆ.
ಹ್ಞೂ
ಆಗ ಅವರು ಏನು ಏನು ತೋರಿಸ್ತಾರೆ, ಈಗ ನಮ್ಮ ಹತ್ರ ಅಣುಬಾಂಬ್ ಇದೆ, ಹಾಂ ಅಣುಬಾಂಬ್ ಇದೆ, ಅಟಾಮಿಕ್ ಬಾಂಬ್ ಇದೆ ಅಂತ ತೋರಿಸ್ತಾರೆ.
ಹ್ಞೂ
ನಮ್ಮ ಹತ್ರ ಇದೆ ಅಣುಬಾಂಬು.
ಹ್ಞೂ
ಆದರೆ ಮೋದಿಯವರ ಒಂದು ವಿಚಾರ ಏನಪ್ಪ ಅಂತಂದರೆ, ಸುಮ್ಮನೆ ಈಗ ನಾವು ಮಿಲಿಟರಿ ಅಷ್ಟರ ಸಾಗಿಲ್ಲ, ಇಡೀ ಪ್ರಪಂಚನೇ ಎಫೆಕ್ಟ್ ಆಗುತ್ತೆ ಅಣುಬಾಂಬ್ ಅಂದರೆ.
ಅಣು ಬಾಂಬ್ ಬಿದ್ದರೆ ಹ್ಞೂ
ಹ್ಞೂ ಅಣುಬಾಂಬ್ ಬಿದ್ದರೆ ಅಂದರೆ ಅದು ಇದರಲ್ಲಿ ಬರುತ್ತೆ, ಎಲ್ಲಿ ಗಾಳಿಯಲ್ಲೇ ಬರುತ್ತೆ. ಗಾಳಿಯಲ್ಲಿ ನಾವು ಗಾಳಿಯಿಂದ ನಾವು ಸೇವನೆ ಮಾಡಿದ್ನಪ್ಪ ಅಂದರೆ ನಾವು ಸತ್ ಸಾಯ್ತೀವಿ. ಅಂದರೆ ಬದುಕಿದ್ರು ಕೂಡ ನಮ್ಮಲ್ಲಿ ಹುಟ್ಟತಕ್ಕಂಥ ಮಕ್ಕಳು ಕೂಡ ಅಂಗವಿಕಲರಾಗ್ತಾರೆ.
ಅಷ್ಟು ಡೇಂಜರಸ್ ಇರ್ತಾನೆ ಸರ್ ಅದು.
ಹ್ಞೂ ಅಷ್ಟು ಡೇಂಜರ್ ಇರುತ್ತೆ ಅದು.
ಏನರಿಂದ ತಯಾರು ಮಾಡಿರ್ತಾರೆ ಸರ್ ಅದು?
ಅದೆಲ್ಲ ಕೆಮಿಕಲ್ಸ್ ಮಾಡಿರ್ತಾರೆ, ಪರಮಾಣು ಬಂಧಗಳಿಂದ ಮಾಡಿರ್ತಾರೆ.
ಪರಮಾಣುಗಳು. ಹ್ಞೂ ಹ್ಞೂ ಅದನ್ನು ಅವರು ತಯಾರು ಮಾಡಿ ಇಟ್ಕೊಂಡ್ರ ಸರ್?
ಅವರಿಗೆಲ್ಲ ಅದ್ರ ಬಗ್ಗೆ ನಮಗೆ ಇದಿಲ್ಲ, ಅದನ್ನ ತಯಾರು ಮಾಡಿರ್ತಾರೆ. ಅವರು ತಯಾರು ಮಾಡಿ ಇಟ್ಕೊಂಡಾರಲ್ರಿ. ನಮ್ಮ ಹತ್ರ ಇದೆ. ನಮ್ಮ ಹತ್ರ ಇಲ್ಲಿ ಪೋಖರಣದಲ್ಲಿ ನಾವು ಟೆಸ್ಟ್ ಮಾಡಿದ್ವಲ್ಲ ನಮ್ಮ ವಾಜಪೇಯಿ ಟೈಮ್ನಲ್ಲಿ, ಶ್ರೀ ಮಾನ್ಯ ವಾಜಪೇಯಿ ಅವರು ಕೂಡ ಅದನ್ನ ಟೆಸ್ಟ್ ಮಾಡಿ ಇಟ್ಟಿದ್ದಾರೆ.
ಹ್ಞೂ ಅದು ಟೆಸ್ಟ್ ಹೆಂಗೆ ಮಾಡ್ತಾರೆ ಸರ್ ಅಥವಾ ಏನು?
ಎಲ್ಲಿದೆ ಅದು? ಎಲ್ಲಿಲ್ಲ, ಮಣ್ಣಲ್ಲಿ ಒಳಗಡೆ ಕಂಡಪಟ್ಟು ಎಷ್ಟು ಕಿಲೋಮೀಟ್ರ್ ಗಟ್ಟಲೆ ಒಳಗಡೆ ಬೊ ಮಣ್ಣು ತೆಗೆದು ಅದನ್ನು ಬಾಂಬ್ ಬಿಟ್ಟು ಅಲ್ಲಿಂದ ಟೆಸ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಮತ್ತೆಲ್ಲ ಮುಚ್ಚಿ ಅದು ಅಲ್ಲಿಂದ ಅಲೆಗಳು ಬಂದಿರಬಾರ್ದಂತೆ, ರೇಸ್ ಬಂದಿರಬಾರ್ದಂತೆ, ಬರಬಾರ್ದು ಅಂತೇಳಿ ಬಂದರೆ ಭಾಳ ಎಫೆಕ್ಟ್.
ಹ್ಞೂ ಹೊರಗಡೆ ಬರಬಾರ್ದು ಅಂತ. ಹ್ಞೂ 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 ಹ್ಞೂ
ಈಗ ಮೊನ್ನೆ ಬ್ರಹ್ಮೋಸ್ಲಿಂದ ನಾವು ಫೈರ್ ಮಾಡೋ ಮುಂದೆ ಅವರು ಒಂದು ಯಾವುದೋ ಒಂದು ಗಿರಿ ಪರ್ವತ ಅಂದಿದೆ ಅಂತೇಳಿ, ಗಿರಿ ಪರ್ವತದ ಮೇಲೆ ನಮ್ಮ ಬ್ರಹ್ಮೋಸದ ಒಂದು ಬಾಂಬ್ ಬಿದ್ದಿದ್ವಂತೆ.
ಹ್ಞೂ
ಬಾಂಬ್ ಬಿದ್ದಕ್ಕೆ ಅವರು ಡೌಟಾಗಿ ಎಲ್ಲೇ ಲೀಕ್ ಆಗುತ್ತೋ ಅಂತೇಳಿ ಬೇರೆ ಅಮೇರಿಕಲಿಂದ ಎಲ್ಲೋ ಇಲ್ಲಿಂದನ ಅದನ್ನು ಒಂದು ಲೀಕ್ ಆದಪ್ಪ ಅಂದ್ರೆ ಅದನ್ನು ತಡೆಗಟ್ಟಕ್ಕೆ ಒಂದು ಯಾವುದೇ ಒಂದು ಪೌಡ್ರ್ ಇದೆ ಅಂತೆ.
ಹ್ಞೂ
ಆ ಪೌಡ್ರು ಕೂಡ ಗಾಡಿ ಬಂದಿದ್ವು, ಅಲ್ಲಿಂದ ವಿಮಾನದಿಂದ ಕಳಿಸಿದರು.
ಹ್ಞೂ
ಅದು ಏನು ಬ್ರ ಅದು ಲೀಕ್ ಆಗಿಲ್ಲ ಅಂತ ಗೊತ್ತಾಯ್ತು. ಹಿಂದಗಡೆ ಲೀಕ್ ಏನಾಗಿಲ್ಲ, ಅಲ್ಲಿ ಕೂಡ ಬಿದ್ದಿದೆ.
ಹ್ಞೂ ಹಾಂ ಪಾಕಿಸ್ತಾನದಾಗ ಬಿದ್ದೈತ್ರ ಅದು.
ಪಾಕಿಸ್ತಾನ ನಮ್ಮ ನಮ್ಮ ಹೋಗಿ ಅಲ್ಲಿ ಹೋಗಿ ಬಿದ್ದಾವೆ, ಅಟ್ಯಾಕ್ ಮಾಡ್ಯಾರ ಇವರು.
ಹ್ಞೂ ಅಲ್ಲಿ ಜನರಿಗೆ ಎಫೆಕ್ಟ್ ಆಗಿರ್ತಾರೆ ಅದು.
ಅದು ಆಗಿಲ್ಲ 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 ಅಂದರೆ ಭಾಳ ಒಳಗಡೆ ಇರ್ತಲ್ಲ, ಅದಕ್ಕೆ ಆಗಿರ್ಬೇಕು ಅಂತೇಳಿ ಅವರು ಮುಂಚಿತವಾಗಿನ ತರಿಸಿದ್ರಂತೆ.
ಹ್ಞೂ ಅವ್ರು ತರಿಸಿಟ್ಕೊಂಡಾರ.
ಹ್ಞೂ, ಅವ್ರು ತರಿಸಿಟ್ಕೊಂಡಿದ್ರಂತ ಮುಂಚಿತವಾಗಿ ಇಟ್ಕೊಂಡಿದ್ರು ಅಂತೇಳಿ ಆಗಿರ್ಬೋದು.
ಸರಿ ಸರ್. ಈಗ ಸೈನಿಕರದ ಆಹಾರ ಪದ್ಧತಿ ಹೆಂಗಿರುತ್ತೆ ಅದು ಅಂತ?
ಸೈನಿಕರು ನೋಡಿರಿ, ಸೈನಿಕರು ಹೇಳ್ತಾರೆ, ನೀವು ಏನಂತಂದರೆ ನೀವೆಲ್ಲರೂ ಬ್ರ ಸೈನಿಕರು ಹೋದರೆಲ್ಲರೂ ಮಾಂಸಾಹಾರಿ ಮಾಂಸಾಹಾರಿಗಳು, ಎಲ್ಲರೂ ಡ್ರಿಂಕ್ಸ್ ಮಾಡ್ತಾರೆ ಅಂತೇಳಿ.
ಹ್ಞೂ
ಅವೆಲ್ಲ ಸುಳ್ಳು.
ಹ್ಞೂ
ಸೈನಿಕದಲ್ಲಿ ಇಷ್ಟೊಂದು ಶಿಸ್ತು ಕಲಿತಾನೆ ಮನುಷ್ಯ, ಇಷ್ಟೊಂದು ಪ್ರಾಮಾಣಿಕವಾಗಿರ್ತಾನೆ. ಅಲ್ಲಿ ನೂರಕ್ಕೆ ನೂರು ಇರಲ್ಲ, ನೂರು ಶಿಸ್ತು, ಡಿಸಿಪ್ಲಿನ್ ಅಂದರೆ ಡಿಸಿಪ್ಲಿನ್.
ಸೈನಿಕ ಅಂದ್ರೇ ಶಿಸ್ತು. ಹ್ಞೂ ಡಿಸಿಪ್ಲಿನ್.
ನಾವು ಹೆಂಗೆ ಸೀನಿಯರ್ಸ್ಗೆ ಯಾವ ರೀತಿಯಾಗಿ ನಾವು ರೆಸ್ಪೆಕ್ಟ್ ಕೊಡಬೇಕು, ಎಷ್ಟು ಗಂಟೆಗೆ ನಾವು ಏಳಬೇಕು, ಎಷ್ಟು ಗಂಟೆಗೆ ನಾವು ಟಿಫಿನ್ ಮಾಡಬೇಕು, ಎಷ್ಟು ಗಂಟೆಗೆ ನಾವು ಡ್ಯೂಟಿ ಹೋಗಬೇಕು, ನಾವು ಪ್ರತಿಯೊಂದು ನಮ್ಮ ಸೀನಿಯರ್ಸ್ ಬ ಕಂಡ್ರೆ ನಾವು ಸೆಲ್ಯೂಟ್ ಹೊಡಿಬೇಕು ನಾವು.
ಹ್ಞೂ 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 ಹ್ಞೂ
ಹಾಂ, ನಾವು ಪಬ್ಲಿಕ್ ಜೊತೆ ಯಾವ ರೀತಿಯಾಗಿ ನಾವು ಲೈಜನ್ ಇಟ್ಕೊಳ್ಬೇಕು, ಎಲ್ಲ ಶಿಸ್ತು.
ಹ್ಞೂ
ಸೈನ್ಯ ಅಂದ್ರೆ ಶಿಸ್ತು.
ಶಿಸ್ತು.
ಶಿಸ್ತು ಇತ್ತಪ್ಪ ಅಂದ್ರೆ ಆ ಒಂದು ನನ್ನ ವಿಚಾರ ಮಾಡಿದ್ರೆ ಪ್ರತಿಯೊಂದು ಈ ಬೆ ನಮ್ಮ ದೇಶದವ್ರು ಪ್ರತಿಯೊಂದು ಮನೆಗೆ ಒಬ್ಬರು ಇಬ್ಬರು ಸೈನ್ಯ ಹೋಗ್ಬೇಕು.
ಓ
ಹೋಗ ಹೋದ್ರೆ ಗೊತ್ತಾಗತ್ತೆ ಅಲ್ಲಿದ್ದೊಂದು ಆ ನಮ್ಮದು ಇಡೀ ಕುಟುಂಬನೇ ನಮ್ಮದು ಒಂದು ಒಳ್ಳೆ ರೀತಿಯಾಗಿ ಸಾಗುತ್ತೆ ಮುಂದೆ.
ಹ್ಞೂ ಹ್ಞೂ ಅಲ್ಲೆಲ್ಲ ನೀವು ಹೋಗಿರ್ತೀರಲ್ಲ ಸೈನಿಕರು ಸರ, ಅಲ್ಲಿ ಯಾವ ರೀತಿ ಇರ್ತೀರಿ ಅಲ್ಲಿ?
ಈಗ ಹ್ಞೂ ಏನು ನಮ್ಮದು ಬ್ಯಾರಿಕ್ ಅಂತ ಇರುತ್ತೆ ಒಂದು. ಬ್ಯಾರಿಕ್ ಅಂದರೆ ಇರೋ ಇರೋ ಹೆಡ್ ಕ್ವಾರ್ಟರ್ ಬಾರ್ಡ್ರ್ ಏರಿಯಾದಲ್ಲಿಂದ ಕೂಡ ನಮ್ಮದು ಬಿ ಎಸ್ ಎಫ್ ಅಷ್ಟೇ ಹೇಳ್ತೀನಿ ನಾನು. ಬಾರ್ಡ್ರ್ ಏರಿಯಾದಲ್ಲಿ
ನಮಗೆ ಏನು ಕಲ್ಪನೆ ಇದೆ ಅಂತಂದ್ರೆ ಅಲ್ಲಿ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇರ್ತಾವೆ, ಸೈನಿಕರಿಗೆ ಇರೋಕ್ಕೆಲ್ಲ ವ್ಯವಸ್ಥೆ ಇರುತ್ತೆ ಅಂತ ನಾ ಭಾವಿಸೀವಿ.
ಇಲ್ಲ ಇಲ್ಲ, ಅದು ಎಲ್ಲಿ ಹೆಡ್ ಕ್ವಾರ್ಟ್ರಲ್ಲಿ, ಊರಲ್ಲಿ ಎಲ್ಲ ಬೆಂಗಳೂರಂಥ ಸಿಟಿಯಲ್ಲಿ ಅಲ್ಲಿ ಇಲ್ಲಿ ಇರುತ್ತೆ.
ಹ್ಞೂ ಹ್ಞೂ
ಅವ್ರು ಟ್ರೈನಿಂಗ್ ಮಾಡೋರಿಗೆ, ಆಮೇಲೆ ಆರ್ಮಿಯವ್ರು ನಮಗೆ ಯುದ್ಧಕ್ಕೆ ಹೋಗ್ತಾರೆ, ನಮಗೆ ಯುದ್ಧ ಸ್ಟಾರ್ಟ್ ಮಾಡಿ ಅವ್ರಿಗೆಲ್ಲ ಇರುತ್ತೆ.
ಹ್ಞೂ
ಈ ಬಾರ್ಡ್ರ್ ಏರಿಯಾದಲ್ಲಿ ಇರೋರಿಗೆ ಏನಿರಲ್ಲ.
ಹ್ಞೂ
ಬಾರ್ಡ್ರಲ್ಲಿಂದ ಎರಡು ಕಿಲೋಮೀಟ್ರು ಮೂರು ಕಿಲೋಮೀಟ್ರ್ ದೂರ ಒಂದು ಹಳ್ಳಿ ಇರುತ್ತೆ. ಹಳ್ಳಿ ಪಕ್ಕದಾಗ ನಮ್ಮದು ಒಂದು ಕ್ಯಾಂಪ್ ಮಾಡ್ಕೊಂಡಿರ್ತೀವಿ.
ಹ್ಞೂ
ಆ ಕ್ಯಾಂಪಲ್ಲಿ ಒಂದೆರಡು ಬ್ಯಾರಿಕ್ ಅಂತೀವಿ ನಾವು. ಬ್ಯಾರಿಕ್ ಅಂದ್ರೆ ಏನು, ಉದ್ದೊಂದೊಂದು ಹಾಲು, ಒಂದು ಒಂದು ಹಾಲು ಮಾಡ್ಕೊಂಡಿರ್ತೀವಿ.
ಹ್ಞೂ ಹಾಲಂದ್ರೆ ಅದೇನು ಕಬ್ಬಿಣದಿಂದ ತಯಾರು ಮಾಡಿರೋದಾ ಅಥವಾ ಏನು ಸಿಮೆಂಟಿಂದ?
ಅದೇ ಸಿಮೆಂಟ್ ಸಿಮೆಂಟ್ ಇರುತ್ತೆ, ಸಿಮೆಂಟಿಂದ ಇರ್ತೈತೆ, ಸಿಮೆಂಟ್ ಇರ್ತೈತೆ, ಅಲ್ಲಿಗೆ ಫ್ಯಾನ್ ಇರ್ತೈತೆ, ಎಲ್ಲ ಇರ್ತೈತೆ.
ಹಾಂ ಹಾಂ ಓ, ರೂಮ್ ಥರನೇ ತಯಾರು ಮಾಡಿರ್ತಾರೆ.
ರೂಮ್ ಇರೋಲ್ಲ, ಬೇರೆ ಬೇರೆ ಇರೋಲ್ಲ.
ಹ್ಞೂ
ಒಂದೇ ನಾವು ಈಚೆಗೆ ಒಂದು ಇಪ್ಪತ್ತು ಮಂದಿ ಮಲಗ್ಬೋದು, ಈಚೆ ಕಡೆಗೆ ಒಂದು ಇಪ್ಪತ್ತು ಮಂದಿ ಮಲಗ್ಬೋದು.
ಹ್ಞೂ ಓಪನ್ ಪ್ಲೇಸು.
ನಮಗೊಂದು ಮಂಚ ಮಂಚ ಕೊಟ್ಟಿರ್ತಾರೆ. ಓಪನ್ ಪ್ಲೇಸ್ ಅಲ್ಲ, ಎಲ್ಲ ಮೇಲೆ ಆರ್ ಸಿ ಸಿ ಹಾಕಿರ್ತಾರೆ, ಎಲ್ಲ ಇರುತ್ತೆ.
ಹಾಂ ಹಾಂ
ಆಮೇಲೆ ಕಂಪ್ನಿ ಕಮಾಂಡರ್ಗೆ ಒಂದು ಆಫೀಸ್ ಮಾಡಿರ್ತಾರೆ. ಆಮೇಲೆ ಎಲ್ಲ ಇಲ್ಲ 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 ಪರ್ಮನೆಂಟೇ ಇರ್ತವೆ, ಪರ್ಮನೆಂಟೇ ಇರ್ತವೆ, ಪರ್ಮನೆಂಟ್ ಇರ್ತವೆ.
ತಾತ್ಕಾಲಿಕ ಅನುಸಾರ ಅವೆಲ್ಲ ಪರ್ಮನೆಂಟ್ಲಿ ಮಾಡ್ತಾರೆ.
ಮೊದಲಾಗ ತಾತ್ಕಾಲಿಕ ಇದ್ದು ಎಲ್ಲ ಪರ್ಮನೆಂಟ್ ಮಾಡಿದ್ದಾರೆ, ಎಲ್ಲ ಸಿಮೆಂಟೆಡ್ ಮಾಡಿರ್ತಾರೆ ಎಲ್ಲ.
ಹ್ಞೂ ಹ್ಞೂ
ಆಮೇಲೆ ಸುತ್ತಾರದ ಬಾರ್ಡ್ರ್ ಸುತ್ತಾರದ ಏನು ಮಾಡಿರ್ತಾರೆ, ನಮ್ಮದು ದುಸ್ಸಿ ಅಂತೀವಿ ನಾವು. ದುಸ್ಸಿ ಅಂದ್ರೆ ಏನು, ಮಣ್ಣಿನಿಂದ ಮಾಡಿದಂಥ ಒಂದು ಗೋಡೆ ಹತ್ರವರೆಗೆ ಕಟ್ಟಿರ್ತೀವಿ ನಾವು, ಮಾಡಿರ್ತೀವಿ.
ಹ್ಞೂ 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 ಎಲ್ಲ ಸೈನಿಕರೇ ಮಾಡಿರೋದು.
ಒಂದು ಮಣ್ಣು ತಂದು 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 ಹಾಕಿ ಸೈನಿಕರ ಮಾಡಿರ್ತೀವಿ. ಅಲ್ಲಿಂದ ಏನು ಫೈರ್ ಗೇರ್ ಆದಪ್ಪ ಅಂದ್ರೂ ಕೂಡ ಆ ಒಂದು ಇದರಲ್ಲಿ ದುಶ್ಯಕ್ಕೆ ಸೇರ್ಕೊ, ಆ ಒಂದು ಮಣ್ಣಾಗ ಸೇರ್ಕೋಬೇಕಂತೇಳಿ ಸೇರ್ಕೋಬೇಕಂತೇಳಿ ಆ ರೀತಿಯಾಗಿ ಅಲ್ಲಿ ಅಲ್ಲಿಂದನ ಆ ದಿವಸ ನಮ್ಗೆ ಅಲ್ಲಿಂದನ ಡ್ಯೂಟಿಗೆ ಹೋಗೋದು ಬಾರ್ಡ್ರಿಗೆ, ಅಲ್ಲಿಂದನ ಬರೋದು.
ಹಾಂ ಮಣ್ಣಾಗ ಸೇರ್ಕೋಬೇಕಂತ. ಹ್ಞೂ ಹ್ಞೂ
ಹಿಂಗತಿ ಎರಡು ಮೂರು ಕಿಲೋಮೀಟ್ರು, ನಾಲ್ಕು ಕಿಲೋಮೀಟ್ರು, ಐದು ಕಿಲೋಮೀಟ್ರಿಗೆ ಒಂದೊಂದು ಪೋಸ್ಟ್ ಇರ್ತವೆ.
ಹ್ಞೂ ಹ್ಞೂ
ಪೋಸ್ಟ್ ಅಂತೀವಿ ನಾವು, ಬಾರ್ಡ್ರ್ ಔಟ್ ಪೋಸ್ಟ್ ಅಂತೀವಿ ನಾವು, ಬಿ ಒ ಪಿ ಅಂತೀವಿ, ಬಾರ್ಡರ್ ಔಟ್ ಪೋಸ್ಟ್ ಅಂತೀವಿ ನಾವು.
ಹ್ಞೂ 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 ಹ್ಞೂ
ಬಾರ್ಡರ್ ಔಟ್ ಪೋಸ್ಟ್ನಾಗ ಇಷ್ಟು ಜನರು ಇರ್ತಾರೆ, ಒಂದು ನೂರು ಜನರು ಒಂದೊಂದು ಪೋಸ್ಟ್ನಾಗ ಇರ್ತಾರೆ. ಒಂದೊಂದು ಕಂಪ್ನಿ ಅಂತೀವಿ, ಒಂದು ಕಂಪ್ನಿ ಒಂದು ಕಂಪ್ನಿಗೆ ಮೂರು ಪ್ಲಾಟೂನ್ ಮಾಡಿರ್ತಾರೆ.
ಹ್ಞೂ
ಅದರಲ್ಲಿ ಇಷ್ಟು ಇದು ಈ ಈ ಈ ಈ ಪ್ಲಾಟೂನ್ನಾಗ ಇಷ್ಟು ಜನ, ಈ ಪ್ಲಾಟೂನ್ನಾಗ ಇಷ್ಟು ಜನ, ಈ ಪ್ಲಾಟೂನ್ನಾಗ ಇಷ್ಟು ಜನ, ಅದ್ರ ಮೇಲೆ ಕಮಾಂಡರ್ಸ್ ಇರ್ತಾರೆ, ಜವಾನ್ರು ಇರ್ತಾರೆ. ಅವ್ರು ತಮ್ಮ ಕರೆಕ್ಟ್ ಡ್ಯೂಟಿ ಇರ್ತಾವೆ, ಡ್ಯೂಟಿ ಮಾಡ್ಕೊಂತ ಹೋಗ್ತಿರ್ತಾರೆ.
ಮಾಡ್ತಾರೆ. ಊಟ ಏನೇನು ಕೊಡ್ತಾರೆ ಸರ್ ಅಲ್ಲಿ ಅವ್ರು ನಿಮಗೆ?
ಊಟ ಬೆಳಗ್ಗೆ ಎದ್ದ ತಕ್ಷಣ ಜಾಸ್ತಿ ಮಿಲ್ಟ್ರಿಯಲ್ಲಿ ನಮಗೆ ಸಿಗ್ತಕ್ಕಂಥದ್ದು ಪೂರಿನ ಜಾಸ್ತಿ.
ನೀವು ಹೇಳೋದು ಎಷ್ಟೊತ್ತಿಗೆ ರೀ?
ನಾವು ನಾನು ಹೇಳ್ತೀನಲ್ಲ, ನಾವು ಬಾರ್ಡ್ರ್ ಏರಿಯಾದಾಗ ಇತ್ತಪ್ಪ ನಾಲ್ಕು ಗಂಟೆಗೆ ನಾವು ಅಲ್ಲಿ ಅಲ್ಲಿಂದ ಬರಬೇಕಲ್ಲ ನಾವು.
ಹಾಂ,
ನಾನು ಹೇಳಿ ಯಾಕಂದರೆ ನಾವು ಪಂಜಾಬ್ ಬಾರ್ಡ್ರಲ್ಲಿ ಅಲ್ಲಿ ಒಟ್ಟೆ ಟೈಮಿಂಗೇ ಇರೋದಿಲ್ಲ ಅಂತ ಹೇಳಿದೆ ಫಸ್ಟಿಗಿದ್ದು. ಈಗಂತೂ ಏನು ಮಾಡ್ತಾರೆ, ಪೆಟ್ರೋಲಿಂಗ್ ಹೋಗ್ತಾರೆ. ಪೆಟ್ರೋಲಿಂಗ್ ಅಂದ್ರೆ ಏನು, ಒಂದು ಎಂಟತ್ತು ಜನ ಆರು ಗಂಟೆಗೆ ಹೋಗಿ ತಿರುಗ್ತಿರ್ತಾರೆ ಆ ಕಡೆ ಬಾರ್ಡ್ರ್ ಏರಿಯಾದಾಗ. ಅವ್ರು ಹನ್ನೆರಡಕ್ಕೆ ಬರ್ತಾರೆ, ಮತ್ತು ಹನ್ನೆರಡಕ್ಕೆ ತನಕ ಮತ್ತೆ ಈಗ ಹೋಗ್ತಾರೆ, ಹಿಂಗೆ ಹೋಗ್ತಾರೆ.
ಹಾಗೆ ಬಿಡಿಸ್ತಾ ಇರ್ತಾರೆ ಮೂರು ತಾಸಿಗೊಮ್ಮೆ. ಅದೇ ಹಾಂ ಸರಿ, ಊಟದ ವ್ಯವಸ್ಥೆಗೆ ಬರ್ರಿ ಪೂರಿಯಿಂದ.
ಈಗ ಮೊದಲು ಹ್ಞೂ ಪೂರಿ ಕೊಡ್ತಾರೆ.
ಹ್ಞೂ ಹ್ಞೂ
ಪೂರಿ ಆದಮೇಲೆ ನಾವು ಪೂರಿ ತಿಂತೀವಿ, ಪುಲ ಪೊರ್ ಪೂರಿ ಪರೋಟ ಮಾಡ್ತಾರೆ ಜಾಸ್ತಿ.
ಹಾಂ,
ಅಂದರೆ ನಮ್ಮ ಮಿಲ್ಟ್ರಿಯಲ್ಲಿ ಇದೆ ಜಾಸ್ತಿ ಪೂರಿ ಪರೋಟ.
ಯಾಕೆ ಸರ್ ಹಂಗೆ ಪೂರಿ?
ಅಲ್ಲಿ ನಾರ್ತ್ ಇಂಡಿಯನ್ಸ್ ಫುಡ್ಡೇ ಅದು.
ಹಾಂ ಹಾಂ ಹಾಂ, ಸಾಸಿವೆ ಎಣ್ಣೆ.
ನಾವು ಸಾಸಿವೆ ಎಣ್ಣೆ ತಿಂತೀವಿ, ಸಾಸಿವೆ ಎಣ್ಣೆ ಜಾಸ್ತಿ, ಸಾಸಿವೆ ಎಣ್ಣೆ ಜಾಸ್ತಿ ತಿನ್ನೋದಲ್ಲ ಚೆನ್ನಾಗಿರುತ್ತೆ, ಸಾಸಿವೆ ಎಣ್ಣೆ ಜಾಸ್ತಿ ತಿಂತೀವಿ.
ಹಾಂ, ಚೆನ್ನಾಗಿರುತ್ತೆ ಅದು. ಹ್ಞೂ
ಆಮೇಲೆ ವಾರದಲ್ಲಿ ಎರಡು ಸಲ ಅಥವಾ ಕಂಪ್ನಿ ಕಮಾಂಡರ್ ಮೇಲೆ ಡಿಪೆಂಡ್ ಮೂರು ಸಲ ಮಾಂಸಾಹಾರ ಕೊಡ್ತಾರೆ.
ಹ್ಞೂ
ಮಾಂಸ ತಿನ್ನಲಾರ್ದವರಿಗೆ ಪನ್ನೀರ್ ಅಂತ ಕೊಡ್ತಾರೆ, ಖೀರ್ ಅಂತ ಕೊಡ್ತಾರೆ.
ಹ್ಞೂ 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 ಹ್ಞೂ
ಊಟ ಏನು ತೊಂದರೆ ಇಲ್ಲ. ಆಮೇಲೆ ಬಾರ್ಡ್ರ್ ಏರಿಯಾದಲ್ಲಿ ಕೂಡ ಡ್ರಿಂಕ್ಸ್ ಇಲ್ಲ. ಈ ಹೆಡ್ ಕ್ವಾರ್ಟರ್ನಲ್ಲಿರೋರಿಗೆ ಒಂದು ವಾರದಲ್ಲಿ ಎರಡು ಸಲ ಎರಡು ಸಲನೋ ಮೂರು ಸಲನೋ ಅದು ಕೊಡ್ತಾರೆ.
ಅದು ಕಂಪಲ್ಸರಿ ಏನು ಸರ್ ಅದೇನು? ಹ್ಞೂ, ಯಾಕೆ ಕೊಡ್ತಾರೆ ಸರ್ ಅದು ಡ್ರಿಂಕ್ಸು?
ಹಂಗೇನಿಲ್ಲ, ಯಾರು ಅದನ್ನು ಸುಮ್ಮನೆ ಅದು ಏನೋ ಊರದ್ದು ಬಿಟ್ಟು ದೂರ ಇರ್ತಾರೆ, ಹಂಗೆ ಕೊಡ್ತಾರೆ.
ಹ್ಞೂ,
ಅದೇ only sixty ninety M L ಕೊಡ್ತಾರೆ. ಅವು ಹಿಂಗೆಲ್ಲ ಇರ್ತವೆ, ಊಟ ಹೋಗುತ್ತಾ ಆಮೇಲೆ ಮರಿಬೋದು ಅಂತ ಹಿಂಗೆಲ್ಲ ಇರ್ತವೆ.
ಹಾಂ, ತಾವು ಸೇವನೆ ಮಾಡ್ತಿದ್ರಿ?
ನಾವೇನು ನಾವು ಮೆಡಿಕಲ್ ಡಿಪಾರ್ಟ್ಮೆಂಟ್ ನಾವು ಅದ್ರ ಬಗ್ಗೆ ಆಸಕ್ತಿ ಇದ್ದಿಲ್ಲ, ನಾವು ಮಾಡ್ತಿದ್ದಿಲ್ಲ.
ಜಾಸ್ತಿ ಆಸಕ್ತಿ ಇಲ್ಲ. ಹಾಂ,
ನಾವು ನಮ್ಮ ನಮ್ಮದೆಲ್ಲ ನಮ್ಮದು ಹಾಸ್ಪಿಟ್ಲೇ ನಮ್ಮ ಇರೋದು.
ಹ್ಞೂ,
ನಾವು ಫ್ಯಾಮ್ಲಿ ಕೂಡ ಕರ್ಕೊಂಡು ಹೋಗಿದ್ವಿ, ನಾವು ಫ್ಯಾಮಿಲಿ ಕ್ವಾರ್ಟರ್ಸ್ನ ಕೂಡ ಇದ್ದೀವಿ ನಾವೆಲ್ಲ.
ಹೌದಲ್ಲ ಸರ್, ಫ್ಯಾಮ್ಲಿ ಸಮೇತ ಇರ್ಬೋದು.
ಫ್ಯಾಮಿಲಿ ಕ್ವಾರ್ಟರ್ಸ್ ಕೂಡ ಇರ್ತವೆ, ಬಾರ್ಡರ್ ಔಟ್ ಪೋಸ್ಟ್ ಹೆಡ್ ಕ್ವಾರ್ಟರ್ನಾಗ ಇರ್ತವೆ.
ಹಾಂ,
ಬಾರ್ಡರ್ ಔಟ್ ಪೋಸ್ಟ್ನೇ ಫ್ಯಾಮಿಲಿ ಕ್ವಾರ್ಟರ್ಸ್ ಇರಲ್ಲ.
ಹ್ಞೂ
ಬಾರ್ಡರ್ ಔಟ್ ಪೋಸ್ಟ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್, ಮೂವತ್ತು ಕಿಲೋಮೀಟ್ರ್, ಐವತ್ತು ಕಿಲೋಮೀಟ್ರ್ದಾಗ ಒಂದು ಹೆಡ್ ಕ್ವಾರ್ಟರ್ ಇರುತ್ತೆ ಸಿಟಿ.
ಹ್ಞೂ ಹ್ಞೂ, ನೀವು ಡ್ಯೂಟಿ ಮುಗಿಸ್ಕೊಂಬಂದು ನಿಮ್ಮ ಫ್ಯಾಮ್ಲಿಗೆ ಹೋಗ್ಬೋದು.
ಆ ಸಿಟಿಲಿ ನಮ್ಮದೆಲ್ಲ ದೊಡ್ಡದೊಂದು ಕ್ಯಾಂಪಸ್ ಇರುತ್ತೆ. ನಾವು ನಮ್ಮದು ಹೋಗ್ಬೋದು. ನಾವು ಅಲ್ಲಿ ಬಾರ್ಡ್ರ್ ಏರಿಯಾದಾಗ ಹೋಗಿ ಬರೋಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ,
ಬಾರ್ಡ್ರ್ ಮಾತ್ರ ಡ್ಯೂಟಿ ಅಲ್ಲೇ ಇರೋದು. ಹೆಡ್ ಕ್ವಾರ್ಟರ್ನಾಗ ಇದ್ದರು ಹೆಡ್ ಕ್ವಾರ್ಟರ್ನಾಗ ಇದ್ದರು ಆಫೀಷಿಯಲ್ ವರ್ಕ್ ಮಾಡೋರು, ಹಾಸ್ಪಿಟ್ಲಲ್ಲಿ ಕೆಲಸ ಮಾಡೋರು.
ಆದರೂ ಕಷ್ಟ ಅಲ್ಲ ಸರ್ ಅಲ್ಲಿ ಆ ಥರ ಇರೋದು, ಫ್ಯಾಮ್ಲಿ ಕರ್ಕೊಂಡು ಹೋಗಿರೋದಂದರೆ.
ಹ್ಞೂ ಆಫೀಸ್ ಆಫಿ ಆಫಿ ಮತ್ತು ಇರ್ತಾರೆ. ಮತ್ತು ಏನು ಮಾಡೋದು ಈಗ? ಈಗ ಹೆಣ್ಮಕ್ಳನ್ನ ವರ್ಷಗಟ್ಟಲೆ ಬಿಟ್ಟು ಒಂದಪ್ಪ ಅಂದ್ರೆ ಅವ್ರು ಸುಮ್ಮನೆ ಇರ್ತಾರೆ ನಮ್ಮ ಮನೇಲೆಲ್ಲ.
ಹಾಂ ಹಾಂ ಹಾಂ,
ಮತ್ತು ಅವ್ರಿಗೂ ಗಂಡನ ಜೊತೆ ಹೋಗ್ಬೇಕು ಅನ್ನೋದು ಆಸೆ ಇರುತ್ತಲ್ಲ.
ಸಂಸಾರ ಜೀವನ. ಹ್ಞೂ
ಮತ್ತು ಬಾರ್ಡ್ರ್ ಏರಿಯಾದವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ.
ಹ್ಞೂ
ಅವ್ರು ಏನು ಮಾಡ್ತಾರೆ, ವಾರಕ್ಕೊಮ್ಮೆ ಬರ್ತಾರೆ, ಕಂಪ್ನಿ ಕಮಾಂಡರ್ ಕೇಳ್ಕೊಂಡು ಇಲ್ಲೇ ಇಲ್ಲೇ ಪಕ್ಕದಲ್ಲಿ ಒಂದು ಕ್ವಾರ್ಟರ್ಸ್ ಇರ್ತಾರೆ, ಕ್ವಾರ್ಟರ್ಸ್ನಾಗ ಇಟ್ಟಿರ್ತಾರೆ.
ಹ್ಞೂ, ವಾರಕ್ಕೊಮ್ಮೆ ಅಲ್ಲೇ ಪಕ್ಕದಲ್ಲಿ ಅವರು. ಹ್ಞೂ,
ಮತ್ತು ಹೋಗ್ತಾರೆ, ಡ್ಯೂಟಿ ಮಾಡ್ತಾರೆ. ವಾರಕ್ಕೊಮ್ಮೆ ಕಂಪ್ನಿ ಕಮಾಂಡರ್ ಪರ್ಮಿಷನ್ ತೊಗೊಂಡು ಬರ್ತಾನೆ, ಹೆಣ್ಮಕ್ಳು ಭೇಟಿ ಆಗ್ತಾನೆ, ಒನ್ ನೈಟ್ ಇರ್ತಾನೆ, ನೆಕ್ಸ್ಟ್ ಡೇ ಹೋಗ್ತಾನೆ.
ಹಾಂ, ಆಗ್ಬೋದು.
ಹಾಂ, ಸೇಫ್ಟಿ ಕೂಡ ಎಲ್ಲ ಫುಲ್.
ಹಾಂ, ಫ್ಯಾಮ್ಲಿ ಸೇಫ್ಟಿ ಕೂಡ ಇರ್ತತೆ.
ಅದಕ್ಕೆ ಅದಕ್ಕೆ ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ.
ಹಾಂ ಹಾಂ,
ಅವೆಲ್ಲ ಭಯೋತ್ಪಾದಕರು ಫ್ಯಾಮಿಲಿ ಕ್ವಾರ್ಟರ್ಸ್ ಮೇಲೂ ಅಟ್ಯಾಕ್ ಮಾಡಿದ್ದಾರೆ ಎಷ್ಟೋ ಸಲ. ಬಂಡೀಪುರದಲ್ಲಿ ಮಾಡಿದ್ದಾರೆ, ಬಾರಾಮುಲದಲ್ಲಿ ಮಾಡಿದ್ದಾರೆ.
ಕಷ್ಟ ಸರ್. ಹ್ಞೂ ಹ್ಞೂ ಹ್ಞೂ
ಅದು ಹೇಳ್ತಾ ಹೇಳಬಾರ್ದು ಅಂತ ಅಂಥ ಒಂದು ಪರಿಸ್ಥಿತಿ. ಒಂದು ಹದಿನೈದು ಹದಿನಾರು ವರ್ಷ ಅಂತೂ ಭಾಳ ಗಂಭೀರವಾದ ಪರಿಸ್ಥಿತಿ ಇತ್ತು. ಈಗ ತಿಳಿ ಆಗ್ತಾ ಬಂದಿತ್ತು.
ಹ್ಞೂ, ಮೊನ್ನೆ.
ಮತ್ತೆ ಇವರು ಪಾಕಿಸ್ತಾನದವ್ರು ಕೇಳ್ತಾ ಇಲ್ಲ, ಮತ್ತೆ ಇವರು ಚಾಲೂ ಮಾಡಿದ್ದಾರೆ.
ಹ್ಞೂ ಹ್ಞೂ,
ಅದು ಎಲ್ಲಿವರೆಗೂ ಪಿ ಒ ಕೆ ಅಂತಾರೆ, ಪಾಕ್ ಆಕ್ಯುಪೈಡ್ ಕಾಶ್ಮೀರ್ ಅಂತಾರೆ, ನಮ್ಮದೇ ಕಸ್ಕೊಂಡಿದ್ರು ಅವರು.
ಹ್ಞೂ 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 ಹ್ಞೂ
ಅವರು ಹತ್ತೊಂಬತ್ತು ನೂರ ನಲವತ್ತೇಳನೇ ಇಸ್ವಿಯಾಗ.
ಅವರಿಗೆ ರೇಷ ಈಗ ನೀವು ಫ್ಯಾಮ್ಲಿ ಸಮೇತ ಇರ್ತೀರಂತಂದ್ರಲ್ಲ, ಅಲ್ಲಿ ಫ್ಯಾಮ್ಲಿ ಇಟ್ಟುವಂಥ ವ್ಯವಸ್ಥೆ ಒಳಗೆ ಅವ್ರಿಗೆ ಬೇಕಾದಂಥ ತರಕಾರಿ ಮಾರ್ಕೆಟಿಗೆ ಹೋಗಿ ಆರಾಮಾಗಿ ಬದುಕ್ಬೋದನ ಅಲ್ಲಿ ಅವರೆಲ್ಲ?
ಹ್ಞೂ ಯಾರು ಫ್ಯಾಮಿಲಿ ಮತ್ತೆ ಎಲ್ಲ ಸಾಂಬ ಅಲ್ರಿ, ಇದು ಇದು ಕುಷ್ಟಗಿ ಅಂತ ತಿಳ್ಕೊರಿ ನೀವು.
ಈಗ ಅವ್ರಿಗೆ ಬ ಹ್ಞೂ ಹ್ಞೂ ಹ್ಞೂ
ಕುಷ್ಟಗಿ ಪಕ್ಕದಾಗ ನಮ್ಮ ಕ್ಯಾಂಪ್ ಇರುತ್ತೆ. ನಾವು ಮಾರ್ಕೆಟಿಗೆ ನಮ್ಮ ಬಸ್ ಬ ಮಾರ್ಕೆಟಿಗೆ ಹೋಗೊಂದು ಬಸ್ ಬಿಡ್ತಾರೆ, ಬಸ್ ಬರ್ ಬರ್ತಾರೆ, ಬಸ್ ತೊಗೊಂಡು ಹೋಗ್ಬೋದು.
ಆ ಬಸ್ನೊಳಗೆ ಅವ್ರು ಹೋಗಿ ಬರ್ಬೋದು.
ಆದರೆ ಜಮ್ಮು ಕಾಶ್ಮೀರದಲ್ಲಿ ಇಂಥ ಪರಿಸ್ಥಿತಿ ಇಲ್ಲ.
ಹಾಂ ಹಾಂ
ಉಳಿದ ಏರಿಯಾದಾಗ ಹೇಳ್ತೀನಿ ನಾನು. ಮಿಲ್ಟ್ರಿ ಒಂದು ಜಮ್ಮು ಕಾಶ್ಮೀರದಾಗ ಅಷ್ಟೇ ಇಲ್ಲ ಇರೋದಲ್ಲ, ಎಲ್ಲ ಕಡೆಗೂ ಇದ್ದಾವೆ.
ಹ್ಞೂ
ಇಲ್ಲಿ ಬೆಂಗಳೂರಲ್ಲಿ ಮಿಲ್ಟ್ರಿ ಇರುತ್ತೆ, ಇಲ್ಲಿ ಹೈದ್ರಾಬಾದಲ್ಲಿ ಇರುತ್ತೆ, ಆ ಕಡೆ ಈ ಕಡೆ ಬಾರ್ಡ್ರ್ ಏರಿಯಾ ಜೈಸಲ್ಮೇರು, ಬಾಡ್ಮೇರು ಎಲ್ಲ ಬ ಪಾಕಿಸ್ತಾನ ಬಾರ್ಡ್ರದಲ್ಲ ಅಲ್ಲಿರುತ್ತೆ.
ಹ್ಞೂ
ಈ ಕಡೆ ಬಾಂಗ್ಲಾದೇಶ ಬಾರ್ಡ್ರ್ನಾಗ ಕಲ್ಕತ್ತಾ ಸೈಡು ಎಲ್ಲ ಸಿಟಿಯಾಗೆ ಇರ್ತಾವೆ.
ಹ್ಞೂ ಅವ್ರು ಹೋಗಿ ಬರ್ಬೋದು, ಹೋಗಿ ತಗೋ ತೆಗೆದು
ಬರ್ತಾರೆ, ಎಲ್ಲ ಮಾಡ್ತಾರೆ, ಮಕ್ಕಳು ವಿದ್ಯಾಭ್ಯಾಸ ಮಾಡಿಸ್ತಾರೆ, ಎಲ್ಲ ಮಾಡಿಸ್ತಾರೆ.
ಹಾಂ ಅಲ್ಲೇ ಇಟ್ಕೊಂಡು ಓದಿಸ್ತಾರೆ ಸರ್.
ಶಾಲೆ ಸ್ಕೂಲು ಸೆಂಟ್ರ ಸೆಂಟ್ರಲ್ ಸ್ಕೂಲ್ ಇರ್ತಾವೆ, ಓದಿಸ್ತಾರೆ.
ಅಲ್ಲಿ ಸ್ಕೂಲ್ ಅದಾವ, ಸೈನಿಕರ ಮಕ್ಕಳ ಸ್ಕೂಲ್ ಅಂತೇಳಿ.
ಹ್ಞೂ ಹ್ಞೂ ಓದಿಸ್ತಾರೆ, ಸೈನಿಕರು ಓದ್ ಓದಿಸ್ತಾರೆ. ಒಬ್ಬರೆಲ್ಲ ಮಾ ಎಲ್ಲ ಬಾರ್ಡ್ರ್ ಡ್ಯೂಟಿ ಮಾಡ್ಕೊಂತನೂ ಕೂಡ ಹೆಣ್ಮಕ್ಳನ್ನ ಇಲ್ಲಿ ಹೆಡ್ ಕ್ವಾರ್ಟರ್ನಲ್ಲಿ ಇಟ್ಕೊಂಡು ಮಕ್ಕಳು ಶಾಲೆ ಕಳಿಸ್ತಾರೆ.
ಹ್ಞೂ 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 ಸರಿ, ಈಗ ಬಾ ಅವ್ರಿಗೆ ಕೆಲವೊಂದು ಸಂದಿಗ್ಧ ಪರಿಸ್ಥಿತಿ, ಬೇರೆ ಬೇರೆ ದೂರ ಹಾಕಿರ್ತಾರಂತೆ, ಅಂಥವ್ರಿಗೆ ಫುಡ್ ವ್ಯವಸ್ಥೆ ಹೆಂಗೆ ಮಾಡ್ತಾರೆ?
ಮತ್ತು ಪ್ರಸಂಗ ಹೆಂಗೆ?
ಆ ಥರ ಯಾವ ಥರ ಒಯ್ತಾರೆ?
ಹಾಂ, ಈಗ ನಾವು ಒಂದಿಲ್ಲಿ ಕಾಸ್ ಇದರಲ್ಲಿ ಇಲ್ಲಿ ಹೈ ಎಲ್ಟೆಗ್ ಅಂತ ಇರುತ್ತೆ. ಹೈ ಎಲ್ಟೆ ಅಂದ್ರೆ ಏನು?
ಹ್ಞೂ
ಒಂದು ಬರ್ಫ್ ಬೀಳ್ತಕ್ಕಂಥ ಪ್ರದೇಶ, ನೀರು ಗುರೇಜ್ ಅಂತ ಇದೆ.
ಹ್ಞೂ
ಅಲ್ಲಿ ಬರೀ ಯಾವಾಗಲೂ ನೆಲಮನೆಗೆ ಇರಬೇಕು, ಬರ್ಫ್ ಬೀಳ್ತಾ ಇರುತ್ತೆ, ಬರ್ಫ್ ಬೀಳ್ತಾ ಇರುತ್ತೆ.
ಹ್ಞೂ ಹ್ಞೂ
ಅವರಿಗೆ ಇಮ್ ಹೆಲಿಕಾಪ್ಟರ್ ಮುಖಾಂತರ ಮಾಂಸ ಅಲ್ಲಿಂದನೇ ಕಟ್ತಾರೆ.
ಹ್ಞೂ
ಆಮೇಲೆ ಅವೆಲ್ಲ ತರಕಾರಿಗಳನ್ನು ಅಲ್ಲಿಂದನೇ ಬಿಟ್ಟು ಹೋಗ್ತಾರೆ.
ಹ್ಞೂ
ಇವ್ರು ಇಲ್ಲಿಂದ ಹೋಗೋದು, ತಗೊಂಬರೋದು, ಒಳಗಡೆ ಇಡೋದು. ಒಬ್ಬೊಬ್ಬರು ಐದು ತಿಂಗಳು ಆರು ತಿಂಗಳ ಡ್ಯೂಟಿ ಇರುತ್ತೆ ಅಷ್ಟೇ.
ಹ್ಞೂ
ಅಲ್ಲೇ ಮನೆ ನೆಲಮನೆಗೆ ಇರಬೇಕು. ಅವು ಒಂದು ಬುಖಾರಿ ಅಂತಾರೆ, ಬುಖಾರಿ ಬುಖಾರಿ ಅಂದರೆ ಅಲ್ಲಿ ಚಿಮ್ ಚಿ ಹಾಂ ಹಾಂ ಏನು
ಹ್ಞೂ ಅವ್ರು ವಾಚ್ ಮಾಡ್ಬೇಕನ್ ಸರ್ ಅವಾಗವಾಗ ಬಂದವ್ರು ಏನು ಹೊರಗಡೆ ಬರ್ತಾ ಇರ್ಬೇಕಾ ಅಥವಾ ವಾಚ್ ಮಾಡ್ಬೇಕಾ ಅಥವಾ?
ಏ ಒಂದು ವಾಚ್ ಮಾಡ್ಬೇಕು. ಮತ್ತೆ ಅಲ್ಲೇ ಬ ಹೊರಗಡೆ ಬಂದು ನೋಡ್ಕೊಂತಿರೋದು.
ಹಾಂ
ಆಮೇಲೆ ಅಲ್ಲಿಂದ ಬಂಕರ್ನಲ್ಲಿ ತೂ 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 ತೂತೆಲ್ಲ ಇರ್ತಾವೆ ಎಲ್ಲ.
ಹ್ಞೂ
ಆ ಒಂದು ಇದರಲ್ಲಿ ಬವರ್ದಲ್ಲಿ ನೋಡ್ಕೊಂತ ಇರಬೇಕು, ಏನು ಮೂಮೆಂಟ್ ಏನಿದೆ ಅಂತ ಹೇಳೆಲ್ಲ.
ಹಾಂ ಹಾಂ ಹಾಂ
ಆ ಒಂದು ಸಂದಿಗ್ಧ ಪರಿಸ್ಥಿತಿ ಇರ್ಬೇಕು. ಅಂಥ ಒಂದು ಆಹಾರ ಅಲ್ಲೇ ಮಾಡ್ಕೊಂತ ತಿನ್ಬೇಕು ಇವರೆಲ್ಲ.
ಎಷ್ಟು ಜನ ಇರ್ತಾರೆ ಸರ್ ಅವರೆಲ್ಲ? ಅವರು
ಹಾಗೆ ಒಂದೊಂದು ಬಂಕರ್ನಾಗ ನಾಲ್ಕು ಜನ ಐದು ಜನ ಇರ್ತಾರೆ ಅಷ್ಟೇ.
ಅಷ್ಟೇ
ಮತ್ತು ಎಲ್ಲ ಎಷ್ಟಂತ ಆಗ್ತಕ್ಕಾಗತ್ತೆ ಅಲ್ಲಿ.
ಸರ್? ಅವು ಮಂಜು ಬಿದ್ದು ಎಲ್ಲ ಬ್ಲಾಕ್ ಆಗಿಬಿಟ್ರೆ
ಹ್ಞೂ ಏನು ರೀ ಮತ್ತು ಮತ್ತು ಹೊರ ಬರ್ತಾರೆ ಅಲ್ಲೆಲ್ಲ ನಮ್ಗೆ ಚರಿಗೆ ಕೊಟ್ಟಿರ್ತಾರೆ. ಚರಿಗೆ ತಗೊಂಡು ನಮ್ಮದು ಒಂದು ಅದನ್ನು ದಾರಿ ಅಗಲ ಮಾಡ್ಕೆ ಮಾಡ್ಕೋಬೇಕು, ಮತ್ತು ಹೋಗ್ಬೇಕು.
ಕ್ಲೀನ್ ಮಾಡ್ಕೊಂತಿರ್ಬೇಕು.
ಹಾಂ, ಕಷ್ಟ ಜೀವನ.
ಕಷ್ಟ ಸರ್ ಜೀವನ ಅಲ್ಲೆಲ್ಲ. ಹಾಂ
ಮನುಷ್ಯ ಕೂನ ಸಿಗೋದಿಲ್ಲ. ಹೈ ಎಲ್ಟಿಲಿಂದ ಕೆಳಗೆ ಬಂದಾನಂದ್ರೆ ಅವ್ನು ನೀನು ಭೀಮನಗೌಡ, ನನ್ನ ಹೆಸರು ಭೀಮನಗೌಡ, ನೀನು ಯಾರು ಮರೆ ಅಂತೀವಿ ನಾವು.
ಹಾಂ
ಅಷ್ಟು ಕರ್ಗ ಆರು ತಿಂಗಳು ಅಷ್ಟೇ ಡ್ಯೂಟಿ ಇರುತ್ತೆ ಅಲ್ಲಿ.
ಹಾಂ ಸರಿ, ಆರು ತಿಂಗಳ ಗಟ್ಟಲೆ ಅವರೆಲ್ಲ ಶೇವಿಂಗ್ ಗಿವಿಂಗ್ ಎಲ್ಲ ಮಾಡ್ಕೋಬೇಕು, ಹಾಗೆ ಇರೋಕ್ಕಾಗಲ್ಲ, ಶಿಸ್ತದು.
ಆರು ತಿಂಗಳು ಎದ್ದು ಮತ್ತೆ ಮರೆ ರಜೆ ಹೋಗ್ಬಿಡ್ತಾನೆ ನಾವು. ಸೇವಿಂಗ್ ಎಲ್ಲ ಸಾಮಾನು ತೊಗೊಂಡೋಗಿರ್ತೀವಲ್ಲ, ಮಾಡ್ಕೋಬೇಕು ಮಾಡ್ಕೋಬೇಕು. ಇಲ್ಲ, ಇದ್ರ ನಡೀತಿದೆ, ಹೈ ಎಲ್ಟಿಗೆ ನಡೀತೈತೆ ಒಂದು ದಿವಸ ಎರಡು ದಿವಸ.
ಹಾಂ
ಬೇರೆ ಕಡೆ ನಡೆಯಲ್ಲ. ದಿವಸ ಸೇವ್ ಮಾಡಲೇಬೇಕು ನಾವು, every day save ಮಾಡಲೇಬೇಕು.
every day shaving ಏನು ಅದು ಕಾರಣ ಸರ್?
ಸೇವ್ ಮಾಡಲಿಲ್ಲ ಅಂತಂದ್ರೆ ಅದು ಡಿಸಿಪ್ಲಿನ್.
ಅದು ಯಾಕೆ ಡಿಸಿಪ್ಲಿನ್, ಶಿಸ್ತಿನಿಂದ ಇರ್ಬೇಕಂತ.
ಹ್ಞೂ, ಶಿಸ್ತಿನಿಂದ ಇರಬೇಕು. ಎವ್ರಿ ಡೇ ಸೇವ್ ಮಾಡಲೇಬೇಕು ನಾವು.
ಹ್ಞೂ
ಇಲ್ಲಿ ಆದರೂ ಕೂಡ ನಮ್ದು ಎವ್ರಿ ಡೇ ಸೇವ್ ಇಲ್ಲ, ನಮ್ಗೆ ನಿಧಾನ ಆಗಲ್ಲ. ಸೇವ್ ಬೇಕೇ ಬೇಕು.
ಸರಿ, ಈಗ ನನಗೆ ಇನ್ನೊಂದು ಡೌಟು, ಈಗ ಸೇವಿಂಗ್ ಏನೋ ಮಾಡ್ಕೋತಾರೆ ಓಕೆ, ಈಗ ಆರಾರು ತಿಂಗ್ಳುಗಟ್ಟಲೆ ಅವ್ರು ಬಂಕರ್ಗಳಲ್ಲಿ ಇರ್ತಾರೆ, ಅಲ್ಲಿ ವಾಚ್ ಮಾಡ್ತಿರ್ತಾರೆ, ದೇಶ ಕಾಯ್ತಾರೆ.
ಹ್ಞೂ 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 ಹ್ಞೂ
ಅವ್ರಿಗೆ ಸೇವಿಂಗ್ ಏನೋ ಮಾಡ್ಕೋಬೋದು. ಕಟಿಂಗ್ ಹೆಂಗೆ ಹಂಗೆ
ಕಟಿಂಗನ್ನು ಬಾರ ಬಾರ ಅಂತ ಇರ್ತಾನೆ, ಊರ್ತಾನೆ.
ಅಲ್ಲಿ ನಾಲ್ಕು ಜನದಾಗ ಒಬ್ಬರು ಇರ್ತಾರೆ.
ಇಲ್ಲ, ನಾಲ್ಕು ಜನದಾಗೆಲ್ಲ ಒಬ್ಬನ ಕ ಯಾವಾಗಾರ ತಿಂಗಳಿಗೆ ಒಮ್ಮೆ ಕಳಿಸಿರ್ತಾರೆ ಒಬ್ಬರಿಗೆ.
ಅವ್ರು ಹೋಗಿ ಎಲ್ಲೆಲ್ಲಿ ಇರ್ತಾರೋ ಮಾಡಿಬಿಟ್ಟು ಬರ್ಬೇಕು ಅವರು.
ಅವ್ರು ಎಲ್ಲ ಕಡೆ ಅಡ್ಡಾಡಿ ಬ ಮಾಡಿ ಬಾರಪ್ಪ ಅಂತ ಕಳಿಸಿರ್ತಾರೆ. ಅವು ಹತ್ತಬೇಕಲ್ಲ ಗುಡ್ಡನ ಒಂದು ದಿವಸ ಅಲ್ಲಿ ಅವ್ರು ಹೊತ್ತು ಮುಟ್ಟಬೇಕಾ, ಎರಡು ದಿವಸ ಮೂರು ದಿವಸ ಬೇಕು ಅವ್ರಿಗೆ.
ನಡ್ಕಂತ
ನಡ್ಕೊಂತ ಮತ್ತೇನಿದೆ ಅಲ್ಲಿ, ನಡ್ಕೊಂತನೇ ಹೋಗ್ಬೇಕು ಒಬ್ಬರೇ ಅಲ್ಲ, ಅವ್ರ ಜೊತೆ ಪಾರ್ಟಿ ಇರುತ್ತೆ, ಪೆಟ್ರೋಲಿಂಗ್ ಪಾರ್ಟಿ ಇರುತ್ತೆ.
ಒಬ್ಬರೇ ಹೋಗ್ತಾರ? ಹಾಂ, ಪಾರ್ಟಿ ಅದು ಒಂದು ಟೀಮ್ ಇರುತ್ತೆ ಅದು.
ಆ ಪಾರ್ಟಿಲಿ ಕರ್ಕೊಂಡು ಹೋಗಿರ್ತಾರೆ, ಹಿಂಗೆ ಇರುತ್ತೆ, ಕರ್ಕೊಂಡು ಹೋಗ್ತಾರೆ, ಅವ್ರನ್ನ ಬಿಡ್ತಾರೆ.
ಹ್ಞೂ
ಅವ ಒಂದು ಏಳೆಂಟು ದಿವಸ ಅಲ್ಲಿ ಇರ್ತಾನೆ, ಎಲ್ಲರೂ ಕಟಿಂಗ್ ಗಿಟಿಂಗ್ ಮಾಡಿ ಕೆಳಗೆ ಇಳಿದು ಬರ್ತಾನೆ.
ಸರ್, ಕಷ್ಟದ ಜೀವನ ಇದನ್ನು ಕೇಳ್ಬಿಟ್ರೆ ನಮಗೇನೋ ಒಂದು ಊಹೆ, ಅದು ಹೆಂಗಿರುತ್ತೆ ಇವ್ರ ಜೀವನ ಅಂತ ಕೇಳೋಣ ಅಂತ.
ಮತ್ತು ಕಷ್ಟ, ಮಿಲಿಟ್ರಿ ಅಂದ್ರೇ ಕಷ್ಟ. ಇಲ್ಲ, ಅದು ಮಿಲಿಟ್ರಿ ಅಂದ್ರೇ ಕಷ್ಟ.
ಹ್ಞೂ
ಅದು ಎಲ್ಲಿ ಬೇರೆ ಕಡೆಗೆ ಅಷ್ಟೇನು ಸಮಸ್ಯೆ ಇಲ್ಲ ನಮಗೆ. ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಮಸ್ಯೆ.
ಅದೊಂದೇ ಸಮಸ್ಯೆನ ಸರ್?
ಹ್ಞೂ, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಸಮಸ್ಯೆ.
ಹ್ಞೂ ಹ್ಞೂ ಹ್ಞೂ
ಈ ಒಂದು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಎದಕ್ಕೆ ಸಮಸ್ಯೆ ಅಂದ್ರೆ, ಅವರು ನಮ್ಮ ನಾವು ಈಗ ವಾಜಪೇಯಿ ಅವರು ಏನು ಮಾಡಿದ್ರಪ್ಪ, ಸಂಜೋತ್ ಎಕ್ಸ್ಪ್ರೆಸ್ ಅಂತ ಬಿಟ್ಟರು ದಿಲ್ಲಿಯಿಂದ.
ಹ್ಞೂ ಹ್ಞೂ ರೈಲು ಹಾಂ, ಪಾಕಿಸ್ತಾನಕ್ಕೂ ಹೋಯ್ತು ಅದು.
ನಾವು ನಾವು ನೀವು ಚಂದ ಟ್ರೈನ್ ಬಿಟ್ರಲ್ಲ, ನಾವು ನೀವು ಚಂದ ಚ ಹ್ಞೂ ಪಾಕಿಸ್ತಾನಕ್ಕೆ ಹೋಗ್ತಾರೆ. ಅದ್ರ ಅದ್ರ ಕುಂತ್ಕೊಂಡು ಹೋಗಿದ್ದ ವಾಜಪೇಯಿ ಅವರು ಕಾಶ್ಮೀರಕ್ಕೆ ಹೋಗಿ ಪ ಇದಕ್ಕೆ ಹೋಗಿದ್ರು, ಪಾಕಿಸ್ತಾನಕ್ಕೆ ಹೋಗಿದ್ರು.
ಪಾಕಿಸ್ತಾನಕ್ಕೆ. ಹಾಂ,
ನಾವು ನೀವು ಚೆಂದಾಗಿರೋಣಪ್ಪ, ಯಾವ್ದಕ್ಕೆ ಗುದ್ದಾಡೋಣ, ಒಂದು ಒಳ್ಳೆಯ ರೀತಿಯಾಗಿರೋಣ, ಮನವರಿಕೆ ಮಾಡೋಣ ಅಂತ ಹೋಗಿದ್ರು.
ಮನವರಿಕೆ ಮಾಡಿದ್ರು ಅವ್ರಿಗೆ. ಹಾಂ
ಆದ್ರೆ ಅಲ್ಲಿ ಹ್ಞೂ ಅಂದರು. ಇಲ್ಲಿ ಕಾರ್ಗಿಲ್ನಾಗ ಅಲ್ಲೇ ಶುರು ಮಾಡಿದ್ರು ಅವರು, ಕಾರ್ಗಿಲ್ ಮ್ಯಾಗ ಯುದ್ಧ ಮಾಡ್ಬೇಕಂತೇಳಿ.
ಹಾಂ
ಅವಾಗ ಪಾಕಿ ನಮ್ಮ ವಾಜಪೇಯಿ ಅವರು ಪಾಕಿಸ್ತಾನಕ್ಕೆ ಹೋಗಿ ನವಾಬ್ ಶರೀಫ್ ಜೊತೆ ಮಾತಾಡೋ ಟೈಮ್ನಲ್ಲಿ ಆಲ್ರೆಡಿ ನಾಲ್ಕೈದು ತಿಂಗಳಾಗಿತ್ತು, ಅವ್ರು ತಯಾರಿ ಮಾಡಿದ್ರು ಅವರು ಕಾರ್ಗಿಲ್ ಅಟ್ಯಾಕ್ ಮಾಡ್ಬೇಕಂತೇಳಿ.
ಹ್ಞೂ ಹ್ಞೂ
ಅಲ್ಲೆಲ್ಲ ಮದ್ದು ಗುಂಡು ಬಾರೂದುಗಳನ್ನು ಎಲ್ಲ ತುಂಬಿದ್ರು.
ಹ್ಞೂ
ಇಲ್ಲೇ ಬಸ್ ಬಿಟ್ಟನ, ಬಸ್ ಬಿಟ್ಟು ಒಂದು ಎರಡು ತಿಂಗಳದಾಗ ಇತ್ತಿತ್ತಲ್ಲ.
ಬಸ್ಸು ಕೂಡ ಪಾಕಿಸ್ತಾನಕ್ಕೆ ಹೋಗುವಂಥ ವ್ಯವಸ್ಥೆ ಇತ್ತು. ಹ್ಞೂ
ಹ್ಞೂ, ಮತ್ತೆ ಇತ್ತಲ್ಲ ರೀ ಅವಾಗ ಸಮುದ್ರ ಎಕ್ಸ್ಪ್ರೆಸ್ ಇತ್ತಲ್ಲ, ಕ್ಯಾನ್ಸಲ್ ಮಾಡಿದ್ರು ಬಸ್.
ಹಾಂ, ಸಹಬಾಳ್ವೆ ಇರಲಿ ನಮ್ಮ ದೇಶದ ಪ್ರಧಾನಿಗಳು ಆವಾಗ ವಾಜಪೇಯಿ ಅವರು ಮಾಡಿದ್ದದು.
ಹ್ಞೂ ಹ್ಞೂ ಸಮಜೋತ್ ಎಕ್ಸ್ಪ್ರೆಸ್ ಅಂತ ಇಟ್ಟರು. ಹ್ಞೂ, ಬಸ್ ಬಸ್ ಬಸ್ಸಿಗೆ ಬಸ್ ಹತ್ಕೊಂಡು ಹೋಗಿದ್ರು ಅವರು.
ರೈಲು ಮತ್ತು ಬಸ್ಸು.
ಬಸ್ ರೈಲ್ವೆ ಅಂತೂ ಈ ಮೊನ್ನೆ ಮೊನ್ನೆ ಬ ಕ್ಯಾನ್ಸಲ್ ಮಾಡಾಗ್ಯಾರ.
ಹ್ಞೂ
ರೈಲ್ವೆ ಅಂತೂ ಕಾಯಂ ಮಾಡಿರ್ತತ್ತು.
ರೈಲ್ ಬಂದಾಗೈತೇನು ಸರ್ ಈಗ?
ರೈಲ್ ಬಂದಾಗೈತೆ, ರೈಲ್ವೆ ಬಂದಾಗೈತೆ. ಈಗ ವಾಘಾ ಬಾರ್ಡ್ರು ಕೂಡ ಹೋಗೋದು ಕೂಡ ಬಂದ್ ಮಾಡ್ಯಾರ ಈಗ.
ಸರ್, ರೈಲ್ ಇತ್ತಂದ್ರೆ ಸಾವಿರಾರು ಜನ ಒಳಗಡೆ ಬಂದು ಭಾರತ ದೇಶದೊಳಗೆ ನುಗ್ಗೇ ಬಿಡ್ತಾರಲ್ಲ.
ಎಲ್ಲ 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 ವಿಸ ಗಿಸ ಇರ್ತಾವೆ ಅವು, ಎಲ್ಲ ಚೆಕ್ ಮಾಡಿ ಬಿಡ್ತಾರೆ ಹಂಗೆಲ್ಲ.
ಹ್ಞೂ ಚೆಕ್ ಮಾಡೇ ಬಿಡ್ತಾರೆ.
ಹ್ಞೂ, ಏನು ರೀ, ಎಲ್ಲ ಚೆಕ್ ಮಾಡಿ ಬಿಡ್ತಾರೆ ಎಲ್ಲ ಹಂಗೆ.
ಹಾಂ ಸರ್, ನೀ ಈಗ ಯುದ್ಧದ ಸಮಯದೊಳಗೆ ನಿಮ್ಮ ಗುಂಡು ಗುಂಡು ಬಿದ್ದಾವ ಸರ್ ಎಲ್ಲ?
ಇಲ್ಲ ಇಲ್ಲ, ನಮಗೇನು ಗುಂಡು ಬಡಿದಿಲ್ಲ.
ಹಾಂ ಹ್ಞೂ
ನಾವು ನಾವು ಲಾರಿಯಾಗ ಹೋಗೋ ಮುಂದೆ ಬಡಿತಿದ್ವು ನಮ್ಮ ಗಾಡಿಗೆ, ಟಕ್ ಟಕ್ ಅಂತ ಆವಾಜ್ ಬಡಿತಿದ್ವು.
ಹ್ಞೂ
ನಾ ಹೇಳಿದ್ನಲ್ಲ, ಒಂದು ಒಂದು ಮರ ಮರ ಸೈಡ್ ಕಟ್ಕೊಂಡು ಹೋಗಿದ್ವಿ. ಆ ಒಂದು ಮರಕ್ಕೆ ನಾ ಹಿಂದೆ ಕುಂತ್ಕೊಂಡಿದ್ದೆ, ಮರಕ್ಕೆ ಅರ್ಧಕ್ಕೆ ಬಂದು ನಿಂತ್ಕೊಂಡಿತ್ತು ಗುಂಡು.
ನಿಮಗೆ ತಲುಗ ತಗುಲೋದು ಅಲ್ಲ, ಅಕಸ್ಮಾತ್ ಪಾಸ್ ಆಗಿದ್ರೆ ತಗೋ ತಗುಲೋದು.
ನಮಗೇನು ತಗಲಿಲ್ಲ. ಹ್ಞೂ ಹ್ಞೂ ತಗಲದು ತಗಲದು ಅದು ಅದು ತಡೆ ಹಿಡ್ದತ್ತೆ ಅದು.
ಹ್ಞೂ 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 ಹ್ಞೂ
ಹ್ಞೂ, ಎಷ್ಟೋ ಜನ ಸಾಕಷ್ಟು ನನ್ನ ನನ್ನ ಸಹಪಾಠಿಗಳು ಹೋಗಿದ್ದಾರೆ.
ಓಕೆ ಸರ್, ಈಗ ಈ ಗುಂಡು ಆ ಯುದ್ಧದಲ್ಲಿ ಗುಂಡು ತಿಂದು ನಿಮ್ಮ ಹತ್ರ ಬಂದಿರ್ತಾರಲ್ಲ ಸರ, ಆ ಸನ್ನಿವೇಶ ಹೆಂಗಿರುತ್ತೆ ಅಂತ ತಿಳ್ಕೊಳ್ಳೋಕೆ ಒಂದು ಕುತೂಹಲ ಸರ್ ನನಗೆ.
ಹ್ಞೂ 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 ಹ್ಞೂ
ಯಾಕಂದ್ರೆ ನೀವೇ ಚಿಕಿತ್ಸೆ ಕೊಡೋರಲ್ಲ ಸರ್.
ಏನು ಈಗ ಚಿಕಿತ್ಸೆಗಳು ಸನ್ನಿವೇಶ ಮತ್ತು ತೊಂದರೆ ಇರ್ತೈತೆ.
ಹ್ಞೂ
ಈಗ ಪಾಪ ಅವನಿಗೆ ಗುಂಡು ಬಿಡದೆ ಅವನಿಗೆ ಜೀವನ ಮತ್ತು ಮರಣದಲ್ಲಿ ಅವನು ಹೋರಾಟ ಮಾಡ್ತಾ ಇರ್ತಾನೆ.
ಹ್ಞೂ
ಅದು ನಮಗೆ ಅದು ಕಾಮನ್ ಆಗಿರುತ್ತೆ. ನಾವು ಈಗ ಚಿ ತಕ್ಕ ಚಿಕಿತ್ಸೆ ಕೊಡಬೇಕು. ತಕ್ಕ ಚಿಕಿತ್ಸೆ ಕೊಟ್ಟ ಮೇಲೆ ನಮಗೆ ಇಲ್ಲಿಂದ ನಾವು ಒಂದು ವೇಳೆ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಂದ್ರೂ ಕೂಡ ಭಯೋತ್ಪಾದಕರು ಬಿಡ್ತಾ ಇದ್ದಿಲ್ಲ ಅಂಥ ಒಂದು ಪರಿಸ್ಥಿತಿ. ಒಮ್ಮೆ ಫೈರ್ ಆಗಿಬಿಡ್ತಿ ನಮ್ಮ ಬ ದವಾಖಾನೆಗೆ ನಾವು ಪೇಷಂಟಿಗೆ ಡ್ರಿಪ್ ಹಚ್ಚಕತ್ತೀನಿ, ಸುಳ್ಳು ಹೇಳಂಗಿಲ್ಲ ನಾನು. ಇದರಲ್ಲಿ ಎಲ್ಲಿ ಇದು ನಾನು ಹೇಳ್ತಕ್ಕಂಥ ಸೋಪುರದಲ್ಲಿ
ಹ್ಞೂ
ಡ್ರಿಪ್ ಹಚ್ಚಕತ್ತೀನಿ, ಫೈರ್ ಮಾಡಕತ್ತೀನಿ. ನಾವು ಅಲ್ಲೆಲ್ಲ ಬರೀ ತಗಡು ಹಾಕ್ತಾರೆ, ತಗಡಲ್ಲಿ ಬರ್ಫ್ ಬೀಳ್ತು ಹಿಂಗಿದ್ದೀವಿ, ದಡ್ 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 ಫೈರ್ ಆಗೋದು.
ಹ್ಞೂ
ನಾನು ಅವು ಪೇಷಂಟ್ ಕರ್ಕೊಂಬಂದ್ರೆ ಎಲ್ಲರೂ ಆ ಕಡೆ ಈ ಕಡೆ ನೆಲ ನೆಲಕ್ಕೆ ಮಲಗಾರ. ಆಮೇಲೆ ಇದನ್ನ ಪೇಷಂಟ್ ಅಲ್ಲಿ ಆರಾಮಾಗ್ತಕ್ಕಂಥ ಪರಿಸ್ಥಿತಿಯಾಗ ಇದ್ದಿಲ್ಲ, ಭಯಂಕರ ಸೀರಿಯಸ್ ಪೇಷಂಟ್ ಇತ್ತು. ಅದಕ್ಕೆ ಇದನ್ನು ನಾವು ಸಿಲ್ರಿ ಶಿಫ್ಟ್ ಮಾಡ್ಬೇಕು ಶ್ರೀನಗರಕ್ಕೆ ಅಂದ ಹೊತ್ನ್ಯಾಗ ಬ ಅವ್ರು ಏನು ಮಾಡ್ಬೇಕಂದ್ರೆ ಊಟ ಕೊಡಕ್ಕೆ ಹೊಂಟಿತ್ತು.
ಏನಾಗ್ಬಿಟ್ಟಿತ್ತು ಸರ್ ಅವ್ರಿಗೆ?
ಅಲ್ಲಿ ಅಲ್ಲೊಂದು ಇಲ್ಲೊಂದು ನಾವು ಪೋಸ್ಟ್ ಮಾಡಿರ್ತೀವಲ್ಲ, ಊಟ ಕೊಡಕ್ಕೆ ಸಾಯಂಕಾಲಕ್ಕೆ ಹೋಗ್ತಕ್ಕಂಥ ಗಾಡಿ ಅದು. ಗಾಡಿ ಮ್ಯಾಗ ಭಯೋತ್ಪಾದಕ ಅಟ್ಯಾಕ್ ಮಾಡಿಬಿಟ್ರು. ಅಟ್ಯಾಕ್ ಮಾಡಿದ ತಕ್ಷಣ ನಾವು ಗಾಡಿ ಸೈಡ್ ಹೋಗ್ಕೊಂಡು ನೆಲಗಡೆ ಬಿದ್ದುಬಿಟ್ಟ. ಅಲ್ಲಿ ಅವನಿಗೆ ಗೋಲಿನ ತಲಗಿತ್ತು, ಭಯಂಕರ ಸೀರಿಯಸ್ ಆಗಿದ್ದ. ಅವ್ನು ಕರ್ಕೊಂಬಂದು ನಮ್ಮ ದವಾಖಾನೆಗೆ ಇಟ್ಟಿದ್ರು. ನಾನು ನಮ್ಮ ಡಾಕ್ಟ್ರ್ ಇದ್ದಲ್ಲ, ನಾನೇ ಡ್ರಿಪ್ ಹಚ್ಚಿದ್ದೆ ಅವನಿಗೆ.
ಹ್ಞೂ
ಡ್ರಿಪ್ ಹಚ್ಚಿದ ಹೊತ್ನ್ಯಾಗ ಭಾಳ ಸೀರಿಯಸ್ ಐತೆ ಅಂತ ನಾನು ಮಾಡಿದ ಹೊತ್ನ್ಯಾಗ ಮತ್ತೆ ಅಲ್ಲಿ ರಾತ್ರಿ ಒಂಬತ್ತು ಗಂಟೆ ಒಂಬತ್ತು ಒಂಬತ್ತುವರೆ ಆಗಿತ್ತು. ಆವಾಗ ಅವನ್ನ ನಾವು ಆಂಬುಲೆನ್ಸ್ನಾಗ ತಗೊಂಡು ತಗೊಂಡು ಹೋಗ್ಬೇಕಾದ್ರೆ ಆಂಬುಲೆನ್ಸು ಹೋಗಿ ಬಿಡಲಿಲ್ಲ ಅವ್ರು. ಆ ನಮೂನಿ ಫೈರ್ ಮಾಡ್ತಾಯಿದ್ರು.
ಹ್ಞೂ
ಅದು ಅಲ್ಲೆಲ್ಲ ಬುಲೆಟ್ ಪ್ರೂಫ್ ಗಾಡಿ ಇದ್ವು, ಆ ಬುಲೆಟ್ ಪ್ರೂಫ್ ತಗೊಂಡು ಹೋದ್ವಿ. ಅದರ ಶ್ರೀನಗರ ಮುಟ್ಟಕ್ಕಾಗಲ್ಲ, ಡೆತ್ ಆದವು. ಗುರ್ನಾಮ್ ಸಿಂಗ್ ಅಂತೇಳಿ ಪಂಜಾಬ್ದವ, ಈ ನಾ ಜೊತೆಗೆ ಇದ್ದೆ.
ನೀವು ಆ ಸಂದರ್ಭದಾಗ ಜೊತೆಗೆ ಇದ್ರಿ? ಹ್ಞೂ
ಅವನ ಹೆಂಡ್ತಿ ಫಾರಿನಲ್ಲಿದ್ಲು.
ಹ್ಞೂ
ಗುರ್ನಾಮ್ ಸಿಂಗ್ ಪಂಜಾಬ್ದವ, ಡ್ರೈವರ್ ಇದ್ದವ ಡ್ರೈವರ್ ಇದ್ದ.
ಹ್ಞೂ
ಅಲ್ಲಿ ಒಂದು ಬ್ರಿಡ್ಜ್ ಇತ್ತು, ಆ ಬ್ರಿಡ್ಜ್ನಾಗ ಕಾಯಂ ಊಟ ಕೊಡೋಕೆ ಹೋಗೋದು ಗಾಡಿ ಅದು.
ಹ್ಞೂ
ಅದು ನೋಡ್ಕೊಂತಿದ್ದು ಅವ್ರ ಮ್ಯಾಗ ಅಟ್ಯಾಕ್ ಮಾಡಿದ್ರು ಅವ್ರು. ಸಾಯಂಕಾಲ ಏಳು ಗಂಟೆ ಸುಮಾರು ಡೆತ್ ಆಗಿಬಿಡ್ತು.
ಡೆತ್ ಆಗ್ಬಿಟ್ಟು
ಸನ್ನಿವೇಶಗಳು ಸಾಕಷ್ಟು ನಮ್ಮ ಜೀವನದಲ್ಲಿ ನಡೆದಿದೆ.
ಈಗ ಆ ಸಂದರ್ಭ ಅಂತ ಸ ಹ್ಞೂ ಸರ್.
ಆಮೇಲೆ ನಾವು ನಮ್ಮದೊಂದು ಅಲ್ಲಿ ಏರಿಯಾದ ಕಾಶ್ಮೀರದಲ್ಲಿ ದಿವಸ ಒಂದು ಎರಡು ಒಂದು ಎರಡು ಡೆಡ್ ಬಾಡಿ ಬರೋವು. ಅಲ್ಲಿ ನಾವು ಒಂದು ಪ ಇದನ್ನ ಹಾಕ್ತಿದ್ವಿ, ಏನು ಸ್ನೋ ಕೋಟ್ ಅಂತ ಹಾಕ್ತಿದ್ವಿ. ಸ್ನೋ ಕೋಟ ತೊಳೆಯಕ್ಕೆ ಬರೋಂಗಿಲ್ಲ, ಅದು ಬೆ ಅಲ್ಲಿ ಬಿಸಿಲೇ ಬೀಳಂಗಿಲ್ಲ ಜಾಸ್ತಿ, ಬರೀ ಬರ್ಫ್ನಲ್ಲಿ ಬಾಡಿ ತೊಗೊಂಬರೋ ರಕ್ತ ಹಚ್ಚಿ ಹಚ್ಚಿರೋ ನಮಗೆಲ್ಲ ಇದಕ್ಕೆ ನಾವು ಅದೇ ರಕ್ತ ಅಲ್ಲಿ ಬಾಡಿ ಇರ್ತಾವ, ನಾವು ಇಲ್ಲೆಲ್ಲ ಊಟ ಮಾಡ್ತಿರ್ತೀವಿ.
ಹಾಂ,
ಅದಕ್ಕೆ ನಮ್ಗೆ ಕಾಮನ್ ಆಗಿಬಿಟ್ಟೈತೆ ಅಂತದೆಲ್ಲ.
ಏನು ಮ ಪರಿಸ್ಥಿತಿ ಅದು.
ಹ್ಞೂ ಪರಿಸ್ಥಿತಿ ಹಂಗಿತ್ತು. ಆ ಕಾಶ್ಮೀರದಲ್ಲಿ ತೊಂಬತ್ತು ತೊಂಬತ್ತೊಂದನೇ ಇಸ್ವಿಯಲ್ಲಿ ಎಲ್ಲಿ ನೋಡಿದ್ರು ಭಯೋತ್ಪಾದನೆ.
ಹ್ಞೂ ಕಾರ್ಗಿಲ್ ಯುದ್ಧ ನೋಡಿರಿ ನೀವೆಲ್ಲ?
ಕಾರ್ಗಿಲ್ ಯುದ್ಧದಲ್ಲಿ ತುಂಬ ಅಲ್ಲೇ ಇದ್ದೆ ನಾನು, ಕಾರ್ಗಿಲ್ ಏರಿಯಾದಲ್ಲೇ ಇದ್ದೆ.
ಹಾಂ ಹಾಂ
ಬಟ್ ನಾನು ಅಲ್ಲಿ ಆ ಒಂದು ಏರಿಯಾದಲ್ಲಿ ನಾನು ಇದ್ದಿದ್ದಿಲ್ಲ. ನಾನು ಎಲ್ಲಿದ್ದೆ ಅಂದರೆ ಶ್ರೀನಗರ ಏರಿಯಾದಲ್ಲಿ ಇದ್ದೆ, ನಾವು ಹಾಸ್ಪಿಟ್ಲಲ್ಲೇ ಇದ್ದೆ.
ಹ್ಞೂ ಹ್ಞೂ
ಅಲ್ಲಿಂದ ಬರ್ತಕ್ಕಂಥ ಬಾಡಿ ಗಿಡಿನೆಲ್ಲ ನಾವು ನಿನ್ನ ಹೇಳೋದ್ರಿ ಹಾಂ ಮನೆಗೆ ಮಾಡಿದ್ದೆ.
ಸರ ಸರ
ಹಾಂ, ನಮ್ಮ ಅಳಿಯ ಊಟ ಬಂದ ಈಗ ಊಟ ಮಾಡಿದತ್ತ.
ಹ್ಞೂ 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 ಹ್ಞೂ
ನಾನು ಏನೂ ಊಟ ಮಾಡಿಲ್ಲ, ಸುಮ್ಮನೆ ಹೊಟ್ಟೆ ಅಷ್ಟೇ.
ಏ ಮಾಡಿರಿ ನೀವು ಮಾಡಿರಿ ಸರ.
ಹ್ಞೂ
ಈಗ ಅಂಥ ಸಂದರ್ಭದಾಗ ಡೆತ್ ಆಗುತ್ತಾ?
ಮಾತಾಡಿ.
ಹ್ಞೂ
ನಾನೇನೋ ಇಲ್ಲಿ ಕೂತ್ಕೊಂಡು ಏನೋ ಮಾತಾಡ್ತೀನಿ, ಕಣ್ಣಾರೆ ಅಲ್ಲಿ ನೀವು ನೋಡಿರ್ತೀರಿ, ಅದೆಲ್ಲ ಗೊತ್ತಿರುತ್ತಾ. ಈಗ ಒಬ್ಬ ಒಬ್ಬ ಸೈನಿಕ ಡೆತ್ ಆದರೆ, ನಂತರ ವೀರ ಮರಣ ಹೊಂದಿದ್ರೆ ಅವ್ರನ್ನ ಯಾವ ರೀತಿಯಾಗಿ ಮನೆಗೆ ಕಳಿಸ್ಕೊಡ್ತಾರೆ ಅಂತ ಅನ್ನೋ ಒಂದು ಪ್ರಶ್ನೆ ಸರ್.
ಹ್ಞೂ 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 ನೋಡಿ, ಕೇಳ ಕೇಳ್ರಲ್ಲ ಒಂದೇ ಪ್ರಶ್ನೆ.
ಹ್ಞೂ
ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಕ್ಕಿಂತ ಮೊದಲು ಏನು ವೀರಮರಣ ಏನು ಹೊಂದಿದ್ರಲ್ಲ ಅವ್ರನ್ನ ಅಲ್ಲೇ ಸಮಾಧಿ ಮಾಡಿ, ಅಲ್ಲೇ ಅಂದರೆ ಅವ್ರನ್ನ ಕಿಚ್ಚು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಕಿಚ್ಚು ಅಂದ್ರೆ ಏನು, ಸುಡ್ತಾರೆ.
ಹ್ಞೂ
ಸುಟ್ಟು ಅಲ್ಲಿಂದ ಅವರಿಗೆ ಅಸ್ಥಿ ತೊಗೊಂಬರ್ತಾರೆ. ಅಸ್ಥಿ ಅಂತಾರೆ, ಅದೇನೋ ಉಗುರು ಎಲುಬು ತೊಗೊಂಬಂದು ಒಂದು ಕುಡಿಕೆ ತೊಗೊಂಬಂದು ಅವ್ರ ಮನೆಗೆ ಕೊಡ್ತಿದ್ರು ಮೊದಲು.
ಹ್ಞೂ ಹ್ಞೂ ಹ್ಞೂ
ವಾಜಪೇಯಿ ಪ್ರಧಾನಮಂತ್ರಿ ಆದಮೇಲೆ ಇಲ್ಲ ಅವ್ರ ಬಾಡಿ ನಾವು ಕೊಡಬೇಕು ಅಂತ ಹೇಳಿದ ಮೇಲೆ ಅವರ ಬಾಡಿ ಕರೆಕ್ಟ್ ನಾವು ಒಂದು ವೇಳೆ ಅವು ಡೆತ್ ಆದಮೇಲೆ ಅವ್ರನ್ನ ಡೆತ್ ಆದಮೇಲೆ ಅವ್ರನ್ನ ಬಾಡಿ ತೊಗೊಂಡು ಬಂದು ಅದಕ್ಕೆಲ್ಲ ಬಾಡಿ ಕೆಡಲಾರ್ದಂಥ ಎಲ್ಲ ಕೆಮಿಕಲ್ಸ್ ಇರ್ತವೆ, ಅವು ಕೆಮಿಕಲ್ಸ್ ಹಾಕಿ ಅದನ್ನ ಬಾಡಿ ಎಲ್ಲ ಇಟ್ಟು ಆಮೇಲೆ ಅದನ್ನು ನಾವು ಏನು ಮಾಡ್ತೀವಿ, ವಿಮಾನ ಮುಖಾಂತರ ಕಳಿಸ್ತೀವಿ ನಾವು.
ಹ್ಞೂ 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 ಬರ್ರಿ ಸರ್, ಕುಂದ್ರ ಬರ್ರಿ ಸರ್. ಹ್ಞೂ ಹ್ಞೂ
ಇಲ್ಲಿ ನಮ್ಮದು ಕರ್ನಾಟಕದ ಸತ್ರ ಬೆಂಗಳೂರಿಗೆ ಕಳಿಸ್ತೀವಿ.
ಹ್ಞೂ
ಬೆಂಗಳೂರಿಂದ ನಮ್ಮೊಂದು ಟೀಮ್ ಇರುತ್ತೆ, ನಮ್ಮದು ಒಂದು ಬಿ ಎಸ್ ಎಫ್ ಒಂದು ಬಟಾಲಿಯನ್ ಇರುತ್ತೆ, ಅದರಲ್ಲಿ ಟೀಮ್ ಇರುತ್ತೆ. ಅವ್ರವ್ರ ಮನೆಗೆ ಒಂದು ನಾಲ್ಕು ಜವಾನರು ಬರ್ತಾರೆ, ಒಂದು ಬಾಡಿ ಗಾಡಿ ತೊಗೊಂಡ್ಬರ್ತಾರೆ, ಬಾಡಿ ತೊಗೊಂಬರ್ತಾರೆ. ಅವ್ರಿಗೆ ಒಂದು ಸನ್ಮಾನ ಮಾಡಿ ಅವ್ರಿಗೆ ಫೈರ್ ಮಾಡಿ ಅವ್ರನ್ನ ಕ್ರಿಮೇಷನ್ ಮಾಡ್ತಾರೆ. ಮತ್ತು ಆ ಒಂದು ಇದಕ್ಕೆ ದುಡ್ಡನ್ನು ಕೊಡ್ತಾರೆ. ಏನೋ ಒಂದು ಕ್ರಿಮೇಷನ್ ಟೈಮಿಗೆ ಒಂದು ಸ ಇದು ಮಾಡೋಕ್ಕೆ ಏನಂದರೆ ಏನು ಶವ ಸಂಸ್ಕಾರ ಮಾಡೋಕ್ಕೆ ದುಡ್ಡನ್ನು ಕೊಟ್ಟಿರ್ತಾರೆ.
ಸೊ ಸಂಸ್ಕಾರ ಮಾಡೋ ಸಂದರ್ಭದಾಗ ಅದು ಎಷ್ಟೋ ಸುತ್ತು ಗುಂಡು ಹಾರಿಸ್ತಾರಲ್ಲ ಸರ, ಆ ಏಳು ಸುತ್ತ ಏನು ಅಂತೀರಿ, ಆ ಆರಿಸೋ ಉದ್ದೇಶ ಏನು ಸರ್ ಅದು?
ಗುಂಡು ಹಾರಿಸ್ತಾರೆ, ಅವ್ರಿಗೊಂದು ಗೌ ಗೌರವ ಏಳು ಸುತ್ತ. ಅವು ಅದು ಒಂದು ನೋಡಪ್ಪ, ದೇಶಕ್ಕಾಗಿ ಈತ ಪ್ರಾಣ ಕೊಟ್ಟನ, ಅದು ಒಂದು ಗೌರವ, ಗೌ ಗೌರವ ಸಲ್ಲಿಸೋ ಒಂದು ಇದು ಒಂದು ಡ್ರಿಲ್ ಅದು.
ಗೌರವ ಗೌರವ ಸಲ್ಲಿಸುವ ಒಂದು ಪರಿ.
ಹ್ಞೂ ಏನು ಕಳಿಸ್ತಾರೆ.
ಹಾಂ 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 ಹಾಂ
ಈಗ ಈಗ ಪ್ರತಿಯೊಬ್ಬರು ಎಲ್ಲೇ ಸತ್ರು ಕೂಡ ಅವ್ರವ್ರ ಮನೆಗೆ ಕಳಿಸ್ತಾರೆ.
ಬಾಡಿಗೆ ಕಳಿಸ್ತಾರೆ ಸರ್. ಹಾಂ ಹಾಂ
ಹಾಂ ರೀ. ಅವು ಮೊದಲು ಇದ್ದಿಲ್ಲ, ಮೊದಲು ಅಲ್ಲೇ ಕಲಾಸ್ ಹೋದ್ಮೇಲೆ ಒಳ್ಳೆ ಬರೋಂಗಿಲ್ಲ, ಸತ್ತ ಮೇಲೆ ಅಲ್ಲೇ.
ಅಲ್ಲೇ.
ಈಗ ಬಾಡಿ ಬರ್ತೈತಿ, ಅದು ಹೆಂಗಾರ ಇಲ್ಲ ಮಖ, ಅದು ಓಟು ಮಗ ಮಖ ಒಂದು ವೇಳೆ ಕಾಶ್ಮೀರ ಇದರಲ್ಲಿ ಕಾರ್ಗಿಲ್ ಯುದ್ಧದಲ್ಲಿ ಪಾರ್ಗಿಲ್ ಯುದ್ಧ ಸತ್ತಾರಂತ ಮಖ ಪುನಃ ಹಿಡಿಯೋದಾಗಲಿಲ್ಲ ಹಂಗಂತ ಅಂಥ ಪರಿಸ್ಥಿತಿ.
ಹ್ಞೂ ಹ್ಞೂ ಆಗಲ್ಲ ಸರ್.
ಮತ್ತು ಬ ಆಮೇಲೆ ಎಲ್ಲೋ ಆಕ್ಸಿಡೆಂಟ್ ಆಗ್ತಾವ ಗುಡ್.
ಈಗ ಕೆಲವರು ಅನಾಥ ಆಗಿ ಡೆಡ್ ಬಾಡಿನೇ ಸಿಗಲ್ಲ, ಕೆಲವು ಆ ಥರ ಪರಿಸ್ಥಿತಿ ಒಳಗೆ ಈಗ ಒಬ್ಬ ಸೈನಿಕ ಎಲ್ಲೋ ಅಲ್ಲೊಬ್ರು ಇಲ್ಲೊಬ್ರು ಕಾಯ್ತಿರ್ತಾರೆ, ಏನೋ ಒಂದು ಸನ್ನಿವೇಶ ಆಗಿ ದಾರಿ ತಪ್ಪಿಸ್ಕೊಂಡು ಅವರು ಡೆತ್ ಆಗಿಬಿಟ್ರೆ ಅಥವಾ ಏನೋ ಮಂಜಿನೊಳಗನ ಅಲ್ಲೇ ಬಿದ್ದು ಏನೋ ಆಗಿಬಿಟ್ರೆ ಅವ್ರ ಪರಿಸ್ಥಿತಿ ಹೆಂಗೆ ಸರ್?
ಹ್ಞೂ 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 ಹ್ಞೂ
ಅದು ಹೆಂಗೆ ಕೂನ್ ಹಿಡಿತೀರಿ ಅಥವಾ ಹೆಂಗೆ ಅವ್ರನ್ನ ಆ ಥರ ಏನಾರ ಚಿಪ್ಗಳು ಇರ್ತಾವ ನಿಮ್ಮ ದೇಹದೊಳಗೆ?
ಏ ಹಂಗೆ ಹಂಗೆ ಸ ಇಲ್ಲ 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 ರೀ, ಹಂಗೆ ಇದ್ರಿಗಿಲ್ಲ, ಒಬ್ಬರೇ ಇರಗಿಲ್ಲ. ಈಗ ನನ್ನ ಹತ್ರ ನಾಲ್ಕು ಜನ, ನಾನು ಕಮಾಂಡ್ರಲ್ಲ, ನನ್ನ ಹತ್ರ ನಾಲ್ಕು ಜನ ಇರ್ತಾರೆ. ನನ್ನ ಜವಾಬ್ದಾರಿ ನಾಲ್ಕು ಹುಡುಗರು ಹ್ಞೂ ನಾಲ್ಕು ಜನ ಇರ್ತಾರೆ, ಮತ್ತು ಇದು ಇರ್ತಾರೆ.
ಹಾಂ, ಒಬ್ಬರು ಕಮಾಂಡರ್ ಇದ್ದರೆ ಅವರಿಂದ ನಾಲ್ಕು ಜನ ಸ ಯೋಧರು ಇರ್ತಾರೆ. ಹಾಂ
ಅವ್ರು ದಿವಸ ರಿಪೋರ್ಟ್ ಹೋಗುತ್ತೆ, ನಾವು ಓಕೆ ಓಕೆ ರಿಪೋರ್ಟ್ ಕೊಡ್ಬೇಕು ಹೆಡ್ ಕ್ವಾರ್ಟ್ರಿಗೆ.
ಹಾಂ, ಚೆನ್ನಾಗಿದ್ದೀರಾ?
ನಾವು ನಾಲ್ಕು ಜನ ಚೆನ್ನಾಗಿದ್ದೀವಿ, ನಾವು ನಮಗೇನು ತೊಂದರೆ ಇಲ್ಲ, ಜ್ವರ ಬಂದು ಜ್ವರ ಬಂದದ ಅಂತ ಹೇಳ್ಬೇಕು, ಮೆಡಿಸಿನ್ಸ್ ಕಳಿಸ್ತಾರೆ, ನರ್ಸಿಂಗ್ ಅಸಿಸ್ಟೆಂಟ್ ಹೋಗ್ತಾನೆ, ಅಲ್ಲಿ ಮೆಡಿಸಿನ್ಸ್ ಕೊಡ್ತಾನೆ, ಎಲ್ಲ ತೊಂದರೆ ಇರ್ತದೆ, ಏನು ಸಮಸ್ಯೆ ಇರಲ್ಲ, ಎಲ್ಲ ಇರ್ತದೆ.
ಹಾಂ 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 ಹಾಂ
ಎಲ್ಲ ಮಾ ಭಾರತ ಸರ್ಕಾರ ಸೈನಿಕರಿಗೆ ಯಾವುದೇ ಕಡಿಮೆ ಮಾಡಿಲ್ಲ, ಆದರೆ ಡ್ಯೂಟಿ ಮಾತ್ರ ಫುಲ್ ತೊಗೊಳ್ತೈತೆ, ಡ್ಯೂಟಿ ನೋ ಡೌಟು.
ಹ್ಞೂ ಹ್ಞೂ ಇಲ್ಲ ಸರ್, ಈಗ ನಾನು ಯಾಕೆ ಈ ಪ್ರಶ್ನೆ ಕೇಳಿದ್ನಂದ್ರೆ, ಕಳೆದ ಸರಿ ಪಾ ಅವರು ದಾರಿ ತಪ್ಪಿ ಪಾಕಿಸ್ತಾನದೊಳಗೆ ಹೋಗಿ ಅವ್ರು ಇವರು ಯಾರು ಅವರು ಅವ್ರ ಹೆಸರು
ಹ್ಞೂ ಹಾಂ, ಮೊನ್ನೆ ತಿರುಗಿ ಇಲ್ಲೇ ಒಬ್ರು ಹೋಗಿದ್ರು ಬಿ ಎಸ್ ಎಫ್ದವ್ರು, ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನವ್ರು, ಅಲ್ಲಿ ಆ ಕಡೆ ದಾರಿ ತಪ್ಪಿ ಅವರು ಅವರು ರೇಂಜರ್ಸ್ನು ಕೂಡ ಈ ಕಡೆ ಬಂದಿದ್ದರು.
ಆ ಪಾಕಿಸ್ತಾನದವರು ಕೂಡ. ಹಾಂ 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 ಆ ಥರ ಹೋಗಿರ್ತಾರಲ್ಲ ಸರ್, ಅದು ಹೆಂಗೆ ಇದಾಗುತ್ತೆ ಅಂತ?
ಹ್ಞೂ ಅವನೊಬ್ಬನ ಹಿಡಿದ್ರಲ್ಲ, ನಮ್ಮ ಬಿ ಎಸ್ ಎಫ್ ಹಿಡಿದಿದ್ರು. ಮತ್ತು ಅದು ಏನಾಗತ್ತಂತಂದರೆ ಅದು ಒಂದೊಂದಷ್ಟು ಏರಿಯಾ ಇದೆ, ಹೇಳಿದ್ನಲ್ಲ ನಿಮಗೆ, ನಾವು ಗೇಟ್ ಮಾಡಿರ್ತೀವಿ, ಗೇಟ್ ಮಾಡಿದ ಮೇಲೆ ಅಲ್ಲಿ ಹೋಗಕ್ಕೆ ಕೆಲಸ ಮಾಡೋಕೆ ಬಿಟ್ಟಿರ್ತೀವಿ ಅಂತ ತಿಳ್ಕೊರಿ ನೀವೀಗ.
ಹ್ಞೂ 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 ಹ್ಞೂ
ಇವನು ಯಾವುದೇ ಒಂದು ಪರಿಸ್ಥಿತಿಲಿ ಹೋಗಿರ್ಬೋದು, ಹೋಗಿ ಅಲ್ಲೆಲ್ಲ ಕುಂತ್ಕೊಂಡಿರ್ತಾನೆ, ಹಿಂದಾಚೆ ಅವ್ರು ನೋಡಿರ್ತಾರೆ, ಮೇಲಿಂದ ನೋಡಿ ದೂರದಿಂದ ನೋಡ್ಕೊಂಡಿರ್ತಾರೆ, ಗಪ್ಪನ ಬಂದು ಹಿಡ್ಕೊಂಡು ಹೋಗಿರ್ತಾರೆ, ಇರ್ತಾರಲ್ಲ ಕಳೆ ಹಿಡ್ಕೊಂಡು ಹೋಗಿರ್ತಾರೆ, ಮೋಸ ಅದು ಕೂಡ ಮೋಸ ಮಾಡಿರ್ತಾರೆ.
ಹ್ಞೂ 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 ಓ, ಈ ಥರ ಕಳವಿಲೆ ಹಿಡ್ಕೊಂಡು ಹೋಗಿ ಮೋಸ, ಅದು ಕೂಡ ಮೋಸ
ಹಿಡ್ಕೊಂಡಾಗೆ ಇಲ್ಲಾಂದ್ರೆ ನೀವು ನಮ್ಮ ನಮ್ಮ ಮನುಷ್ಯನ ಬಿಡ್ರಿ, ನಿಮ್ಮ ಮನುಷ್ಯನ ಬಿಡ್ತೀವಿ ಅಂತಂದ್ರೆ ಆಮೇಲೆ ನಮ್ಮನ್ನು ಮೊದ್ಲಾಗ ನಾವು ಬಿ ಎಸ್ ಎಫ್ ಹಿಡ್ಕೊಂಡು ಹೋಗಿದ್ರು.
ಈ ರೀತಿ.
ಆಮೇಲೆ ಒಬ್ಬ ರೇಂಜರ್ ಅಂತಾರೆ, ನಾವು ಹೆಂಗೆ ಬಾರ್ಡ್ರ್ ಏರಿಯಾದ ನಾವು ಬಿ ಎಸ್ ಎಫ್ ಇದ್ದೀವಲ್ಲ, ಅವ್ರಿಗೆ ರೇಂಜರ್ ಅಂತಾರೆ ರೀ.
ಹ್ಞೂ
ನಮ್ಮ ಅವು ನಮ್ಮ ಹಿಡ್ಕೊಂಡು ಎರಡು ದಿವ್ಸಕ್ಕೆ ನಾವು ಒಬ್ಬನ ಹಿಡ್ಕೊಂಡು ಕುಂದಿಸಿದ್ವಿ, ಮತ್ತು ನಾವು ನಾ ಅವ್ರು ಬಿಟ್ಟ ಮೇಲೆ ನಾವು ಬಿಟ್ಟೆವು.
ಹ್ಞೂ ಅಲ್ಲೇ ಏಕಾಂಗಿಯಾಗಿದ್ದಾಗ ಹುಡುಕಿ ಹಿಡ್ಕೊಂಬರ್ತಾರ.
ಹ್ಞೂ ಹ್ಞೂ ಆಮೇಲೆ ಹೆಂಗೆ ಹೋಗ್ತಾರಂತಂದ್ರೆ ನಾವು ಸ್ವಲ್ಪ ನಿಷ್ಕಾಳಜಿ ಇದ್ರೆ, ನಾವು ಅಲರ್ಟ್ ಇದ್ರೆ ಹಂಗೆ ಆಗಲ್ಲ.
ಹಾಂ ಹ್ಞೂ
ಮತ್ತು ಐದು ಬಳ್ಳು ಸಬರಿಲ್ಲ, ಒಬ್ಬ ಹಂಗೆ ಇರ್ತಾನೆ, ಒಬ್ಬ ಹಿಂಗೆ ಇರ್ತಾನೆ, ಹೇಳೋಕ್ಕಾಗಲ್ಲ.
ಹಿಂಗೆ ಇರ್ತಾರೆ. ಹಾಂ,
ಒಬ್ಬೊಬ್ಬ ಏನೋ ತಲೆ ವಿಚಾರ ಮಾಡ್ಕೊಂತ ಮಾಡ್ಕೊಂತನೂ ಹೋಗಿರ್ಬೋದು.
ಹೋಗ್ಬಿಟ್ಟಿರ್ತಾರೆ ಪಾಪ.
ಹಾಂ
ಆಮೇಲೆ ಏನೋ ಒಬ್ಬ ಮತ್ತೆ ಹೇಳೋಕ್ಕಾಗಲ್ಲ, ಡ್ರಿಂಕ್ಸನ್ನು ಮಾಡಿನೂ ಹೋಗಿರ್ಬೋದು, ಹಿಂಗೆ ಹೇಳೋಕ್ಕಾಗೋದಿಲ್ಲ ಅದು.
ಹಾಂ ಹಾಂ.
ಹಿಂಗೆ ಒಬ್ಬ ಒಬ್ಬ ಮನಸ್ಥಿತಿ ಹಿಂಗೆ.
ಡ್ರಿಂಕ್ಸ್ ಅವರು ಹತ್ತಿರ ತೊಗೊಂಡು ಹೋಗ್ಬೋದಾ?
ಏ ಇಲ್ಲ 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 ಹಂಗೇನಾರ ಅಲ್ಲ, ನಾನು ಅಲ್ಲ ಅದು ನಾನು ಅಂತ ಹೇಳ್ತೀನಿ ನಿಮಗೆ.
ಮತ್ತೆ ಹೆಂಗೆ ಹೋಗ್ತಾರೆ ಸರ್? ಏನು? ಹಾಂ ಹಾಂ.
ಮತ್ತು ಅಲ್ಲಿ ಹಳ್ಳಿಯಲ್ಲಿ ಪಳ್ಳಿಯಲ್ಲಿ ಸಿಗ್ತಿರ್ತವೆ, ಏನೋ ಇರ್ತಾರೆ ಎಲ್ಲ ಐದು ಬಳ ಸವ ಇರೋದಿಲ್ಲ ಜನರು.
ಅದೇ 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 ಈ ಥರನೂ ಆಗತ್ತೆ.
ಹಾಂ, ಈ ಥರನೂ ಆಗುತ್ತೆ.
ಹಾಂ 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 ಹಾಂ.
ನಾನು ಹೆಂಗೆ ಹೇಳಕ್ಕೆ ಅವು ಹೆಂಗೆ ಅವು ಏನನ್ನೋದು ನಿಮ್ಗೆ ಹೆಂಗೆ ಗೊತ್ತಾಗ್ಬೇಕು ಹೇಳ.
ಹೇಗೆ ಹೇಳಕ್ಕೆ.